ಈಗ ಮಹಾತ್ಮ ಗಾಂಧಿ ಅವರು ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ದುಂಡು ಮೇಜಿನ ದುಂಡು ಮೇಜಿನ ಸಮ್ಮೇಳನಕ್ಕೆ ಹೋಗಿರ್ತಾರೆ. ಈ ದುಂಡು ಮೇಜಿನ ಮೇಜಿನ ಸಮ್ಮೇಳನಕ್ಕೆ ಹೋದಾಗ ಈ ಚಿತ್ರವನ್ನ ಅವ್ರು ಮಾಡಿ ಈ ಚಿತ್ರವನ್ನ ಇಳಿಸಿದ ಈ ವರ್ಣ ಚಿತ್ರವನ್ನ ಈ ಹರಾಜಕ್ಕಿಡಲಾಗಿತ್ತು. ಈ ಯೋಜನೆಯನ್ನ ದೇಶದ ನೂರು ಜಿಲ್ಲೆಗಳಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ನೂರು ಜಿಲ್ಲೆಗಳಲ್ಲಿ ನೂರು ಜಿಲ್ಲೆಗಳಲ್ಲಿ ಏನಾಗತ್ತಂದ್ರೆ ಇದು ಪ್ರಾರಂಭವಾಗ್ತಾ ಇದೆ, ನೆನಪಿಡಿ ಅದನ್ನ. ಓಕೆ, ಈಗ ಒಟ್ಟು ಮೂರು ಸೆಷನ್ ಅಧಿವೇಶನಗಳು ನಡೀತವೆ.
ಇದರ
ಅವ್ ಯಾವ್ಯಾವು? ಆರ್ಟಿಕಲ್ ಏಯ್ಟಿ ಫೈವ್ ಬಗ್ಗೆ ಏನ್ ಡಿಸ್ಕಸ್ ಮಾಡುತ್ತೆ, article eighty five sub clause one, article eighty five sub clause two ಇದ್ರ ಬಗ್ಗೆ ಡಿಸ್ಕಸ್ ಮಾಡಿ. ಇದರಲ್ಲಿ ಈ ಸೆಷನ್ ಮಾತ್ರ ರಾಷ್ಟ್ರಪತಿಗಳ ಪಾತ್ರ ಏನಿದೆ, ರಾಷ್ಟ್ರಪತಿಗಳ ಪಾತ್ರ ಮತ್ತು ಸ್ಪೀಕರ್ನ ಪಾತ್ರ, ಸ್ಪೀಕರ್ ಸ್ಪೀಕರ್ನ ಪಾತ್ರ ಏನಿದೆ, ನಮ್ಮ ಸೆಕ್ಯೂರಿಟಿ ಮಾರ್ಕೆಟ್ ಅನ್ನ ರೆಗ್ಯುಲೇಟ್ ಮಾಡೋದ್ರ ಕೆಲಸ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ರಚನೆ ಆಗತ್ತೆ.
ಇವೆಲ್ಲ
ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಏನಾಗತ್ತೆ ಅಂದ್ರೆ ಇದಕ್ಕೆ ಶಾಸನೀಯ ಸ್ಥಾನಮಾನವನ್ನು ಕೊಡ್ತೀವಿ. ಇದರ ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲ ನಮ್ಮ KPSC ಅಕಾಡೆಮಿಗೆ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಹದಿನೇಳು ಏಳು ಹದಿನೇಳು ಏಳು ಎರಡ್ ಸಾವಿರ ಇಪ್ಪತ್ತೈದರ ಪ್ರಚಲಿತ ಘಟನೆಗಳನ್ನ ಡಿಸ್ಕಸ್ ಮಾಡುವ ಪ್ರಯತ್ನ ಮಾಡೋಣ. ಇದಕ್ಕಿಂತ ಮುಂಚಿತವಾಗಿ ನಾವು ನಿನ್ನೆ ಕ್ಲಾಸಲ್ಲಿ ಏನ್ ಡಿಸ್ಕಸ್ ಮಾಡ್ಕೊಂಡಿದೀವಿ, ಆ ನಿನ್ನೆ ಕ್ಲಾಸಲ್ಲಿ ಡಿಸ್ಕಸ್ ಮಾಡ್ಕೊಂಡಿದ್ದ ಅಂಶಗಳ ಬಗ್ಗೆ ಒಂದು ತ್ರೀ ಎಂ ಸಿ ಕ್ಯೂಗಳನ್ನ ರಿವಿಷನ್ ಮಾಡ್ಕೊಂಡು ಅದಕ್ಕೆ ಉತ್ತರವನ್ನು ಪಡ್ಕೊಂಡು ನಾವೇನ್ ಮಾಡೋಣ ಅಂತಂದ್ರೆ ಮುಂದಿನ ಕ್ಲಾಸ್ಗೆ ಪಾದಾರ್ಪಣೆಯನ್ನ ಮಾಡೋಣ. ನೋಡಿ, ನಾವು ಫಸ್ಟ್ ಕ್ವಶನ್ ಯಾವ್ದಿದೆ? ಸಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸ್ವಚ್ಛ ಸರ್ವೇಕ್ಷಣ್ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನ ಯಾವ ಸಚಿವಾಲಯ ಆಯೋಜಿಸುತ್ತದೆ ಅಂದ ಅಂಶವನ್ನ ನಾನು ಫಸ್ಟ್ ಕ್ವಶನ್ ಅಲ್ಲಿ ಹಾಕೊಂಡಿದ್ದೀನಿ. ಫಸ್ಟ್ ನೋಡಿ, ಪರಿಸರ ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯ, ಸೆಕೆಂಡ್ ಜಲಶಕ್ತಿ ಸಚಿವಾಲಯ, ಮೂರನೇದು ವಸತಿ ಮತ್ತು ನಗರ ವಸತಿ ವ್ಯವಹಾರಗಳ ಸಚಿವಾಲಯ ಮತ್ತು ನಗರ ಅಭಿವೃದ್ಧಿ ಸಚಿವಾಲಯ. ಈ ನಾಲ್ಕು ಸಚಿವಾಲಯಗಳನ್ನ ನಿಮಗೆ ನಾನು ಕೊಟ್ಟಿದ್ದೀನಿ. ನೀವೇನ್ ಮಾಡಿ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರವೇನು, ಸರಿಯಾದ ಉತ್ತರವನ್ನ ನೀವೇನ್ ಮಾಡಿ ಅಂದ್ರೆ ಸರಿಯಾದ ಉತ್ತರವನ್ನ ನೀವು ಕಮೆಂಟ್ ಮಾಡಿ ತಿಳಿಸಬೇಕಾಗತ್ತೆ. ಅದನ್ನ ಮಾಡೋದ್ರಿಂದ ನಿಮ್ಮ ರಿವಿಷನ್ ಆಗ್ತಾ ಹೋಗುತ್ತೆ. ಸಿ ಸತತ ಎಂಟು ವರ್ಷ ಸರ್ವ ಸ್ವಚ್ಛ ಸರ್ವೇಕ್ಷಣದಲ್ಲಿ ಸತತ ಎಂಟು ವರ್ಷಗಳಿಂದ ಇಂದೋರ್ ಏನ್ ಮಾಡ್ತಾ ಇದೆ ಅಂದ್ರೆ ಇಂದೋರ್ ಪ್ರಥಮ ಸ್ಥಾನವನ್ನು ಪಡ್ತಾ ಇದೆ. ಅವಾಗ ನಮ್ಮ ಮೈಸೂರು ಏನ್ ಕೊಡ್ತಾ ಟಕ್ಕರ್ ಕೊಡ್ತಾ ಇದೆ ಅದಕ್ಕೆ. ಮೈಸೂರು ನಮ್ಮ ದೇಶದ ನಮ್ಮ ರಾಜ್ಯದ ಸಾಂಸ್ಕೃತಿಕ ರಾಜಧಾನಿಯಾದಂತ ಮೈಸೂರು ಕೂಡ ಫೈಟ್ ಮಾಡ್ತಿರ್ತದೆ. ಇದು ಯಾವ ಮಾನದಂಡಗಳ ಮೇಲೆ ಮತ್ತು ಡಿಫ್ರೆಂಟ್ ಏನದ ಗೊತ್ತಾ, ಡಿಫ್ರೆಂಟ್ ಏನ್ ಗೊತ್ತಾ, ಹತ್ತು ಲಕ್ಷಕ್ಕಿಂತ ಜನಸಂಖ್ಯೆ ಹೆಚ್ಚಿರುವ ನಗರಗಳು, ಹತ್ತು ಲಕ್ಷಕ್ಕಿಂತ ಕಡಿಮೆ ಜನಸಂಖ್ಯೆ, ಇದು ಬೇರೆ ಬೇರೆ ಪ್ಯಾರಾಮೀಟರ್ಸ್ ಅದಾವೆ. ಆ ಬೇರೆ ಬೇರೆ ಪ್ಯಾರಾಮೀಟರ್ಸ್ ಅನ್ನ ನೀವೇನ್ ಮಾಡಿ ಅಂತಂದ್ರೆ ನೀಟಾಗಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ, ಮಾಡ್ತೀರಂತ ನಾನು ಭಾವಿಸ್ಕೊಳ್ತೇನೆ. ಓಕೆ, ನೆಕ್ಸ್ಟ್ ನೋಡಿ, ಸಂವಹನ ಉಪಗ್ರಹ ಡ್ರೋರ್ ಡ್ರೋರ್ ಒನ್ ಅನ್ನು ಯಾವ ದೇಶವು ಅಭಿವೃದ್ಧಿಪಡಿಸಿದೆ ಅಥವಾ ಉಡಾವಣೆ ಮಾಡಿದೆ ಅಂತ ಕ್ವಶನ್ಸ್ ಕೇಳ್ಕೊಂಡಿದೆ. Option A China, option B Israel, option C France, option D Germany ಅಂತ ಹಾಕೊಂಡಿದೀವಿ. ಯಾವ ಉತ್ತರ ಅಂತ ನೀವೇನ್ ಮಾಡಿ ಅಂದ್ರೆ ಕಮೆಂಟ್ ಮಾಡಿ ತಿಳಿಸುವ ಪ್ರಯತ್ನವನ್ನ ನೀವು ಮಾಡಿ ಅಂತ ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಓಕೆ, ನೆಕ್ಸ್ಟ್ ನೋಡಿ, ಭಾರತದ ಮೊದಲ ಜಲತಂತ್ರಜ್ಞಾನ ಉದ್ಯಾನವನ ಅಕ್ವಾಟೆಕ್ ಪಾರ್ಕ್ ಅನ್ನ ಎಲ್ಲಿ ಉದ್ಘಾಟಿಸಲಾಯಿತು ಅಂತ ಕ್ವಶನ್ಸ್ ಕೇಳ್ತೀವಿ. ಸಿ ಎಲ್ಲಿ ಮೊದಲ ಅಂತ ಬರುತ್ತೆ ನೋಡಿ, ಇದನ್ನ ಪಿ ವೈ ಕ್ಯೂಗಳನ್ನ ತೆಗೆದು ನೋಡಿಕೊಂಡಾಗ ಇವು ಎಂತಾವು ಈ ಮೊದಲ ಅಂತ ಎಲ್ಲಿ ಯೂಸ್ ಮಾಡ್ಕೊಂಡಿವಿ ಅಂತ ಪ್ರಶ್ನೆಗಳನ್ನ ನಾವು ಪ್ರಶ್ನೆ ಪತ್ರಿಕೆಗಳಲ್ಲಿ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ನೋಡ್ತೀವಿ. ಸೊ ಅದನ್ನ ನೀವು ಏನ್ ಮಾಡ್ಬೇಕಾಗತ್ತೆ ಸ್ವಲ್ಪ ನೋಡ್ಕೊಳ್ಳುವ ಪ್ರಯತ್ನವನ್ನು ಮಾಡಿ. ಆಪ್ಷನ್ ನೋಡಿ, ಒಂದು ನೋಡಿ Odisha, option B Sikkim, option C Assam, option D ಏನಾಗುತ್ತೆ ಕರ್ನಾಟಕ. ನೀವೇನ್ ಮಾಡಿ ಅಂತಂದ್ರೆ ಯಾವ್ದಕ್ಕೆ ಉತ್ತರ ಅನ್ನೋದನ್ನ ನೀವು ಕಮೆಂಟ್ ಮಾಡಿ ತಿಳಿಸುವ ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ. ಓಕೆ, ನೆಕ್ಸ್ಟ್ ನೋಡಿ, ಇವತ್ತಿನ ಮೊದಲ ಕರೆಂಟ್ ಅಫೇರ್ಸ್ಗೆ ಬರ್ತೇನೆ. ಗಾಂಧಿ ತೈಲ ಆವರಣ one point twenty seven eight ಕೋಟಿಗೆ ಏನಾಗುತ್ತೆ ಮಾರಾಟ. ವೆರಿ ಇಂಪಾರ್ಟೆಂಟ್. ಸಿ ಏನಾಗತ್ತೆ ನೋಡಿ, ಈ ಗಾಂಧೀಜಿಯವರ ಕುತ್ರ ಏನ್ ಗೊತ್ತಾ, ಒಂದು ತೈಲ ಚಿತ್ರ ರಚನೆ ಆಗತ್ತೆ. ಆ ತೈಲ ಚಿತ್ರ ರಚನೆ ಆಗಿರ್ತದೆ. ಆ ತೈಲ ಚಿತ್ರವನ್ನ ನಾವು ಒನ್ ಪಾಯಿಂಟ್ ಸೆವೆನ್ ಕೋಟಿಗೆ one point one point seven two seven five ಕೋಟಿಗೆ ನಾವೇನ್ ಮಾಡ್ತೀವಿ ಅಂದ್ರೆ ಇದನ್ನ ಇದನ್ನ ಹರಾಜಿನಲ್ಲಿ ಅನ್ಕೊಂಡು ಮಾರಾಟ ಮಾಡ್ಕೊಂಡ್ಲೆ ಇದು ಅತ್ಯಂತ ಅತಿ ಹೆಚ್ಚು ಅತ್ಯಂತ ಹೆಚ್ಚು ಏನಾಗಿದೆ ಅಂದ್ರೆ ಅತ್ಯಂತ ಹೆಚ್ಚು ಬೆಲೆ ಬಾಳಿದಂತ ವರ್ಣಚಿತ್ರ, ಗಾಂಧಿ ವರ್ಣ ಚಿತ್ರ ಕೂಡ ನಾವು ಹೇಳ್ತೀವಿ. ಇದರ ಉದ್ದೇಶ ಏನ್ ನೋಡಿ, ತಮಗೆಲ್ಲ ಗೊತ್ತಿದೆ. ಈಗ ಮಹಾತ್ಮ ಗಾಂಧಿಯವರು ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ದುಂಡು ಮೇಜಿನ ದುಂಡು ಮೇಜಿನ ಸಮ್ಮೇಳನಕ್ಕೆ ಹೋಗಿರ್ತಾರೆ. ಈ ದುಂಡು ಮೇಜಿನ ಮೇಜಿನ ಸಮ್ಮೇಳನಕ್ಕೆ ಹೋದಾಗ ಈ ಚಿತ್ರವನ್ನ ಅವ್ರು ಮಾಡಿ ಈ ಚಿತ್ರವನ್ನ ಇಳಿಸಿದ ಈ ವರ್ಣ ಚಿತ್ರವನ್ನ ಈ ಹರಾಜಕ್ಕೆ ಇಡಲಾಗಿತ್ತು. ಇದನ್ನ ಈಗ ಮಾರಾಟಕ್ಕಾಗಿದೆ. ಈಗ ನನಗೆ ಹಿಸ್ಟ್ರಿ ಬಂತೀಗ. ಈಗ ಫಸ್ಟ್ ನೀವು ಏನ್ ಮಾಡ್ಬೇಕಂತಂದ್ರೆ ಮಹಾತ್ಮ ಗಾಂಧಿಯವರ ಕುರಿತು, ಮಹಾತ್ಮ ಗಾಂಧಿಯವರ ಇಂಡಿವಿಜುವಲ್ ಕುಡುಕು ಕುರಿತು ಮತ್ತೆ ಇಲ್ಲಿವರೆಗೆ ನೈನ್ಟೀನ್ ಫಾರ್ಟಿ ಸೆವೆನ್ ವರೆಗೆ ನೈನ್ಟೀನ್ ಫಾರ್ಟಿ ಸೆವೆನ್ ವರೆಗೆ ಅವರ ಅಸಾಸಿನೇಷನ್ ಆಗುವವರೆಗೆ ನೀವೆಲ್ಲವನ್ನ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ. ಸ್ವಲ್ಪ ನಾನು ಬ್ರೀಫ್ ಆಗಿ ಹೇಳುವ ಪ್ರಯತ್ನವನ್ನು ಮಾಡ್ತೀನಿ. ತಮಗೆಲ್ಲ ಗೊತ್ತಿರುವ ಹಾಗೆ ಹದಿನೆಂಟುನೂರ ಅರವತ್ತೊಂಬತ್ತರಲ್ಲಿ ಅಕ್ಟೋಬರ್ ಎರಡರಂದು ಗುಜರಾತಿನ ಪೂರ್ವ ಬಂದರಲ್ಲಿ ಇವರು ಜನಿಸ್ತಾರೆ. ಮುಂದೆ ಹದಿನೆಂಟುನೂರ ಎಂಬತ್ತೆಂಟರಲ್ಲಿ ಏನಾಗುತ್ತೆ ಅಂದ್ರೆ ಲಂಡನ್ ಯೂನಿವರ್ಸಿಟಿಯಲ್ಲಿ ಕಾಲೇಜಿನ ಅಧ್ಯಯನ ಮಾಡಕ್ಕೆ ಹೋಗ್ತಾರೆ. ನೆಕ್ಸ್ಟ್ ಹದಿನೆಂಟುನೂರ ತೊಂಬತ್ತೊಂದರಿ ನೈಂಟಿ ಒನ್ ಅಲ್ಲಿ ಭಾರತಕ್ಕೆ ಮರಳ್ತಾರೆ. ಆದ್ರೆ ನೆಕ್ಸ್ಟ್ ಏನಾಗುತ್ತೆ ಅಂದ್ರೆ ಹದಿನೆಂಟುನೂರ ತೊಂಬತ್ ಮೂರರಲ್ಲಿ ಎರಡು ವರ್ಷ ನಂತರ ಏನಾಗುತ್ತೆ ಮತ್ತೆ ದಕ್ಷಿಣ ಆಫ್ರಿಕಾಕ್ಕೆ ಅವರು ಹೋಗ್ತಾರೆ. ಅಲ್ಲಿ ಹೋದಾಗ ಅವರು ಜನಾಂಗೀಯ ತಾರತಮ್ಯವನ್ನ ಅವರು ಅಲ್ಲಿ ಅನುಭವಿಸೋದಂತ ನಾವು ನೋಡ್ತೀವಿ. ಅಲ್ಲಿ ಏನ್ ನೆಕ್ಸ್ಟ್ ಏನಾಗುತ್ತೆ ಅಂದ್ರೆ ಈ ಹದಿನೆಂಟುನೂರ ತೊಂಬತ್ನಾಲ್ಕರಲ್ಲಿ ಅಲ್ಲಿ ಹೊರ ಇಂಡಿಯನ್ ನಟಾಲ್ ಕಾಂಗ್ರೆಸ್ ಎಂಬ ಸಂಸ್ಥೆಯನ್ನ ಏನ್ ಮಾಡ್ತಾರೆ ಅಂತಂದ್ರೆ ಅವ್ರು ಕಟ್ತಾರೆ. Eighteen ninety four eighteen ninety four ಅಲ್ಲಿ ಏನಾಗತ್ತಂದ್ರೆ ಇಂಡಿಯನ್ ನಟಾಲ್ ಕಾಂಗ್ರೆಸ್ ಅನ್ನ ಅವರು ಸ್ಥಾಪನೆ ಮಾಡ್ತಾರೆ. ವೆರಿ ಇಂಪಾರ್ಟೆಂಟ್, ನೆನ್ಪಿಡಿ. ಎಟ್ the same time ಹತ್ತೊಂಬತ್ತು ನೂರ ಆರರಲ್ಲಿ ಅವ್ರು ಏನ್ ಮಾಡ್ತಾರೆ, ದಕ್ಷಿಣ ಆಫ್ರಿಕಾದ ಏಷ್ಯಾಟಿಕ್ ನೋಂದಣಿ ಕಪ್ಪು ಕಾಯ್ದೆ ಅದರ ಅಹಿಂಸಾತ್ಮಕ ಹೋರಾಟ ಏನ್ ಮಾಡ್ತಾರೆ, ಅಹಿಂಸಾತ್ಮಕ ಹೋರಾಟವನ್ನ ಅಲ್ಲಿ ಮಾಡ್ತಾರೆ. ನೆಕ್ಸ್ಟ್ ನೋಡಿ, ಇನ್ ನೆಕ್ಸ್ಟ್ ಏನಾಗತ್ತಂದ್ರೆ ಹತ್ತೊಂಬತ್ತು ನೂರ ಹತ್ತರಲ್ಲಿ ಹತ್ತೊಂಬತ್ತು ನೂರ ಹತ್ತರಲ್ಲಿ ಏನಾಗುತ್ತೆ ಆ ಟಾಲ್ಸ್ಟಾಯ್ ಫಾರ್ಮ್ ಅನ್ನ ಏನ್ ಮಾಡ್ತಾರೆ, ಟಾಲ್ಸ್ಟಾಯ್ ಫಾರ್ಮ್ ಅನ್ನ ಟಾಲ್ಸ್ಟಾಯ್ ಟಾಲ್ಸ್ಟಾಯ್ ಫಾರ್ಮ್ ಅನ್ನ ಏನ್ ಮಾಡ್ತಾರೆ ಅಂತಂದ್ರೆ ಸ್ಥಾಪನೆ ಮಾಡ್ತಾರೆ ಹತ್ತೊಂಬತ್ತು ನೂರ ಹತ್ತರಲ್ಲಿ. ನೆಕ್ಸ್ಟ್ ಹತ್ತೊಂಬತ್ತು ನೂರ ಹದಿನೈದು ಹತ್ತೊಂಬತ್ ನೂರ ಹದಿನೈದು ಜನವರಿ ಏನಾಗತ್ತಂದ್ರೆ ಜನವರಿ ಫಿಫ್ಟೀನ್ಗೆ ಅವರು ಭಾರತಕ್ಕೆ ಮರಳುತ್ತಾರೆ. ಅದನ್ನ ಪ್ರವಾಸಿ ಭಾರತ ದಿವಸ ಎಂದು ಕೂಡ ನಾವು ಅದನ್ನ ಆಚರಣೆ ಮಾಡ್ತೀವಿ. ಇಷ್ಟು ನಿಮಗೆ ಗೊತ್ತಿದೆ, ಹೌದಾ? ಆಮೇಲೆ ಎರಡ್ ಸಾವಿರದ ಹದಿನೇಳಕ್ಕೆ ಹತ್ತೊಂಬತ್ ನೂರ ಹದಿನೇಳಕ್ಕೆ ಚಂಪಾರಣ್ಯ ಸತ್ಯಾಗ್ರಹ ಆಗತ್ತೆ, ಹದ್ ಹತ್ತೊಂಬತ್ ನೂರ ಹದಿನೆಂಟಕ್ಕೆ ಖೇಡಾ ಸತ್ಯಾಗ್ರಹ ಆಗತ್ತೆ, ಅಹಮದಾಬಾದ್ ಗಿರಣಿ ಸತ್ಯಾಗ್ರಹ ಆಗತ್ತೆ, ಹತ್ತೊಂಬತ್ ನೂರ ಹತ್ತೊಂಬತ್ತರಲ್ಲಿ ರೌಲತ್ ಆಕ್ಟ್ ವಿರುದ್ಧ ಮಾಡ್ತಾರೆ. ಇವೆಲ್ಲ ಆಸ್ಪೆಕ್ಟ್ಸ್ ಗಳನ್ನ ನೋಡ್ತೀವಿ. ಜೊತೆಗೆ ನಾನು ದುಂಡು ಮೇಜಿನ ಸಮ್ಮೇಳನ ಅಂತ ನಾವೇನ್ ಮಾಡ್ತೀವಿ ಅಂದ್ರೆ ಕರಿತೀವಿ. ತಮಗೆಲ್ಲ ಗೊತ್ತಿರುವ ಹಾಗೆ ಏನಾಗತ್ತಂದ್ರೆ ಸೈಮನ್ ಆಯೋಗ ಹತ್ತೊಂಬತ್ ನೂರ ಇಪ್ಪತ್ತೇಳರಲ್ಲಿ ಸೈಮನ್ ಆಯೋಗ ಏನ್ ಬರುತ್ತೆ ರಚನೆಯಾಗಿ ಭಾರತಕ್ಕೆ ಬರ್ತದೆ. ಈ ಸೈಮನ್ ಆಯೋಗವನ್ನ ವರದಿಯನ್ನ ಡಿಸ್ಕಸ್ ಮಾಡಕ್ಕೆ ಈ ವರದಿಯನ್ನ ಡಿಸ್ಕಸ್ ಮಾಡಕ್ಕೆ ನಾವೇನ್ ಮಾಡ್ತೇವೆ, ಮೂರು ದುಂಡು ಮೇಜಿನ ಸಮ್ಮೇಳನಗಳನ್ನ ದುಂಡು ಮೇಜಿನ ಸಮ್ಮೇಳನಗಳನ್ನ ಆಯೋಜನೆ ಮಾಡ್ತೀವಿ. ಹತ್ತೊಂಬತ್ತು ನೂರ ಮೂವತ್ತು, ಮೂವತ್ತೊಂದು, ಮೂ ಹತ್ತೊಂಬತ್ತು ನೂರ ಮೂವತ್ತೊಂದು, ಹತ್ತೊಂಬತ್ತು ನೂರ ಮೂವತ್ತೆರಡು ಈ ಮೂರು ದಂಡು ಮೇಜಿನ ಸಮ್ಮೇಳನಗಳನ್ನ ನಾವೇನ್ ಮಾಡ್ತೀವಿ ಅಂದ್ರೆ ಆಯೋಜನೆ ಮಾಡ್ತೀವಿ. ಈ ಮೂರು ದುಂಡು ಮೇಜಿನ ಸಮ್ಮೇಳನ ಈ ಫಸ್ಟ್ ಅಲ್ಲಿ ಮಹಾತ್ಮ ಗಾಂಧಿ ಅವರು ಭಾಗವಹಿಸಲು, ಸೆಕೆಂಡ್ ದುಂಡು ಮೇಜಿನ ಸಮ್ಮೇಳನದಲ್ಲಿ ಮಹಾತ್ಮ ಗಾಂಧಿ ಅವರು ಭಾಗವಹಿಸ್ತಾರೆ, ಮೂರನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಅವರು ಭಾಗವಹಿಸುವುದಿಲ್ಲ. ಈ ಮೂರು ಸಮ್ಮೇಳನದ ಸಮ್ಮೇಳನದಲ್ಲಿ ಭಾಗವಹಿಸುವ ವ್ಯಕ್ತಿ doctor B R Ambedkar. B R Ambedkar ಅವರು ಏನ್ ಮಾಡ್ತಾರೆ, ಭಾಗವಹಿಸ್ತಾರೆ. ಈ ಮೂರು ದುಂಡು ಮೇಜಿನ ಸಮ್ಮೇಳನಗಳ ಇದನ್ನ ಇದನ್ನು ವೈಟ್ ಪೇಪರ್ ಡಿಸ್ಕಸ್ ಅಂತ ಕರಿತೀವಿ ನಾವು. White white paper white paper discussion ಅಂತ ಕೂಡ ವೈಟ್ ಪೇಪರ್ ಡಿಸ್ಕಷನ್ ಅಂತ ಕರಿತೀವಿ. ಈ ವೈಟ್ ಪೇಪರ್ ಡಿಸ್ಕಷನ್ ನ outcome nineteen thirty five nineteen thirty five ಏನು ಗೊತ್ತಾ, Government of India Act nineteen thirty five ಜಾರಿಗೆ ಮಾಡ್ತೀವಿ. ಇದನ್ನ ಇದರ ಎರಡ್ನೂರ ಅರವತ್ತೈದು ಪಾಯಿಂಟ್ಸ್ಗಳು ಅಂಶಗಳು ಇಂದಿನ ನಮ್ಮ ಪ್ರಸ್ತುತ ಸಂವಿಧಾನದ ಭಾಗಗಳಾಗಿವೆ. ಜೊತೆಗೆ ಅದಕ್ಕಾಗಿ ಈ two eighty five nineteen thirty five acts ಅಲ್ಲಿ ಯು ಪಿ ಎಸ್ ಏನ್ ಮೇನ್ ಕ್ವಶನ್ಸ್ ಕೇಳಿದಾನೆ ಅಂದ್ರೆ ನೈನ್ಟೀನ್ ತರ್ಟಿ ಫೈವ್ ಆಕ್ಟ್ ಈಗ established federal structure of India discuss ಅಂತ ಕ್ವಶನ್ಸ್ ಕೇಳಿದ್ದಾನೆ. ಹತ್ತೊಂಬತ್ ನೂರ ಮೂವತ್ತೈದರ ಕಾಯ್ದೆಯು ಭಾರತದಲ್ಲಿ ಫೆಡರಲ್ ವ್ಯವಸ್ಥೆಯ ರಚನೆಗೆ ಮೂಲವನ್ನ ಒದಗಿಸುತ್ತದೆ, ಚರ್ಚಿಸಿ ಅಂತ ಕ್ವಶನ್ಸ್ ಅನ್ನ ಕೇಳಿದ್ದಾನೆ. ನೀವು ಇದರ ಬಗ್ಗೆ ಅಧ್ಯಯನ ಮಾಡ್ಬೇಕಾಗತ್ತೆ. ಜೊತೆಗೆ ಈಗ ನಾನು ಹತ್ತೊಂಬತ್ ನೂರ ಹದಿನೈದುವರೆಗೆ ನಾನು ಡಿಸ್ಕಸ್ ಮಾಡಿದ್ದೇನೆ ನಿಮ್ ಜೊತೆ ಮಹಾತ್ಮ ಗಾಂಧಿ ಅವರ ಬಗ್ಗೆ. ಹತ್ತೊಂಬತ್ ನೂರ ಹದಿನಾರರಿಂದ ನೈನ್ಟೀನ್ ಫಾರ್ಟಿ ಸೆವೆನ್ ಒಳಗೆ ಟಿಲ್ ಅಸಾಸಿನೇಷನ್ ವರೆಗೆ ಮಹಾತ್ಮ ಗಾಂಧಿ ಅವರು ಏನೇನ್ ಡೆವಲಪ್ಮೆಂಟ್ಸ್ ಮಾಡ್ಕೊಡಿ ಕಂಪ್ಲೀಟ್ ಒಂದು ಇಪ್ಪತ್ತ್ ಮೂವತ್ತು ಪಾಯಿಂಟ್ ನಾನು ಡೀಟೇಲ್ ಡಾಕ್ಯುಮೆಂಟ್ ಅಲ್ಲಿ ಕೊಟ್ಟಿದ್ದೇನೆ. ಈಗ ನೀವು ವಿಡಿಯೋ ನೋಡಿದ ನಂತರ ನಿಮ್ಗೆ ಒಂದು ಡಾಕ್ಯುಮೆಂಟ್ ಸಿಗ್ತದೆ, ಆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಡಾಕ್ಯುಮೆಂಟ್ ಇದೆ. ಆ ಡಾಕ್ಯುಮೆಂಟ್ ಅಲ್ಲಿ ನೀವು ಏನ್ ಮಾಡಿ ಎಲ್ಲವನ್ನು ಕೊಟ್ಕೊಂಡಿದ್ದೀನಿ. ಅಷ್ಟು ನೀವು ನೆನ್ಪಿಟ್ಕೊಂಡ್ರೆ ಆಲ್ಮೋಸ್ಟ್ ನಮ್ದು ಏನು ಮಹಾತ್ಮ ಗಾಂಧಿ ಯುಗ ಬಗ್ಗೆ ನೀವು ಕ್ವಶನ್ಸ್ ನ ಸಾರ್ಟ್ ಔಟ್ ಮಾಡಬಹುದು. Okay, and at the same time ನಮ್ ಡೀಟೇಲ್ ಡಾಕ್ಯುಮೆಂಟ್ ಅಲ್ಲಿ ಯು ಪಿ ಎಸ್ ಸಿ ಮುಖ್ಯ ಪರೀಕ್ಷೆಯಲ್ಲಿ ಎರಡು ಬಾರಿ ಏನು ಇದರ ಮಹಾತ್ಮ ಗಾಂಧಿ ಅವರ ಮೇಲೆ ಮೇನ್ಸ್ಗೆ ಕೇಳ್ಕೊಂಡಿದ್ದಾನೆ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಎರಡ್ ಸಾವಿರದ ಹದಿನೆಂಟರಲ್ಲಿ. ಆ ಪ್ರಶ್ನೆಯನ್ನು ಕೂಡ ನಾನು ಹಾಕೊಳ್ಳುವ ಪ್ರಯತ್ನವನ್ನ ಮಾಡಿದ್ದೇನೆ. ಓಕೆ, ನೆಕ್ಸ್ಟ್ ನೋಡ್ರಿ, ಪ್ರಧಾನಮಂತ್ರಿ ಧನ್ ಧಾನ್ಯ ಯೋಜನೆಗೆ ಧನ್ ಧಾನ್ಯ ಯೋಜನೆ ಕೃಷಿಗೆ ಇಪ್ಪತ್ನಾಲ್ಕು ಸಾವಿರ ಕೋಟಿ ಯೋಜನೆ. ಸಿ ನಾವೇನ್ ಮಾಡ್ತಾ ಇದೀವಿ ನೋಡಿ, ಈಗ ಮೊನ್ನೆ ನಿನ್ನೆ ಕೇಂದ್ರ ಸಚಿವ ಸಂಪುಟ ನಡೆದಿದೆ. ಆ ಕೇಂದ್ರ ಸಚಿವ ಸಂಪುಟದಲ್ಲಿ ನಾವು ಕೃಷಿ ಮತ್ತು ಕೃಷಿ ಸಂಬಂಧಿತ ಕೃಷಿ ಮತ್ತು ಕೃಷಿ ಕೃಷಿ ಮತ್ತು ಅದಕ್ಕೆ ಸಂಬಂಧಿಸಿದ ಸಂಬಂಧಿಸಿದ ವಲಯಗಳನ್ನ ಅಭಿವೃದ್ಧಿಪಡಿಸಲು ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಈ ಪ್ರಧಾನಮಂತ್ರಿ ಧನ್ ಧಾನ್ಯ ಯೋಜನೆಯನ್ನ ಜಾರಿಗೆ ತಂದುಕೊಟ್ಟಿವಿ. ಈ ಯೋಜನೆಯನ್ನ ದೇಶದ ನೂರು ಜಿಲ್ಲೆಗಳಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ನೂರು ಜಿಲ್ಲೆಗಳಲ್ಲಿ ನೂರು ಜಿಲ್ಲೆಗಳಲ್ಲಿ ಏನಾಗತ್ತಂದ್ರೆ ಇದು ಪ್ರಾರಂಭವಾಗ್ತಾ ಇದೆ, ನೆನಪಿಡಿ ಅದನ್ನ. ಓಕೆ, ಇದರ ಅವಧಿ ಆರು ವರ್ಷಗಳ ಆರು ವರ್ಷಗಳು ಆರು ವರ್ಷಗಳಾಗಿರ್ತವೆ. ಸಿಕ್ಸ್ ಇಯರ್ಸ್ ಇದರ ವರ್ಷ ಇದು ಪ್ರತಿ ಯೋಜನೆಯಿಂದ ಎಷ್ಟಂದ್ರೆ ಒನ್ ಪಾಯಿಂಟ್ ಸೆವೆನ್ ಕೋಟಿ ಒನ್ ಪಾಯಿಂಟ್ ಸೆವೆನ್ ಕೋಟಿ ಸೆವೆನ್ ಕೋಟಿ ರೈತರಿಗೆ ರೈತರಿಗೆ ಏನಾಗಿದೆ ಅಂದ್ರೆ ಲಾಭವಾಗಲಿದೆ. ಸಿ ವೆರಿ ಇಂಪಾರ್ಟೆಂಟ್. ಸಿ ವಾರ್ಷಿಕವಾಗಿ ಇದಕ್ಕೆ ಎಷ್ಟಂದ್ರೆ ಇದನ್ನ ನಾವೇನ್ ಮಾಡ್ಕೊ ಈ ಯೋಜನೆಯನ್ನ ನಾವೇನ್ ಮಾಡ್ಕೊಂಡು ಎರಡ್ ಸಾವಿರ ಇಪ್ಪತ್ತೈದು twenty twenty five twenty six budget ಅಲ್ಲಿ ಘೋಷಣೆ ಮಾಡ್ಕೊಂಡಿದೀವಿ. ಅದನ್ನ ಈಗ ಸಚಿವ ಸಂಪುಟ ಅನುಮೋದನೆ ಮಾಡಿ ನಾವು ಮಾಡ್ತಾ ಇದೀವಿ. ಇದಕ್ಕೆ ಎಷ್ಟು ಖರ್ಚು ಮಾಡ್ತಾ ಇದೀವಿ ಅಂತಂದ್ರೆ ಇಪ್ಪತ್ನಾಲ್ಕು ಸಾವಿರ ಕೋಟಿ, ಟ್ವೆಂಟಿ ಫೋರ್ ತೌಸಂಡ್ ಕೋಟಿ ಏನ್ ಮಾಡ್ತಾ ನಾವು ಖರ್ಚು ಮಾಡ್ತಾ ಇದೀವಿ. ಇದ್ರ ನೋಡಿ ಕೃಷಿ ಮತ್ತು ಸಂಬಂಧಿತ ಅಭಿವೃದ್ಧಿ ಪಡಿಸಬೇಕು. ನೂರು ಜಿಲ್ಲೆ, ದೇಶದ ನೂರು ಜಿಲ್ಲೆಗಳಲ್ಲಿ ಜಾರಿಗೆ ತರ್ತಾ ಇದೀವಿ. ಆರು ವರ್ಷದ ಅವಧಿ ಮತ್ತು ಒನ್ ಪಾಯಿಂಟ್ ಸೆವೆನ್ ಕೋಟಿ ಜನರಿಗೆ ಹೆಲ್ಪ್ ಆಗತ್ತೆ. ಇಷ್ಟು ಬೇಸಿಕ್ಸ್ ಆದ್ರೂ ನಿಮಗೆ ಗೊತ್ತಿರ್ಬೇಕಾಗತ್ತೆ. ಓಕೆ, ಅದಾದ ನಂತರ ಬೇರೆ ಬೇರೆ ಈಗ ನಿನ್ನೆ ಏನಾಗಿದೆ, ಸಚಿವ ಸಂಪುಟ ಐದಾರು ಡಿಸಿಷನ್ಸ್ ಗಳನ್ನ ತೆಗೆದುಕೊಂಡಿದ್ದಾರೆ. ಫಾರ್ ಎಲ್ಲ ಎಲ್ಲ ಎನ್ ಎಲ್ ಸಿ ಇಂಡಿಯಾ ಲಿಮಿಟೆಡ್ಗೆ ಹೂಡಿಕೆ ವಿನಾಯಿತಿ ಕೊಟ್ಟಿದ್ವಿ ರಿನ್ಯೂ ರಿನ್ಯೂವಬಲ್ ಎನರ್ಜಿ ಸಲುವಾಗಿ. ಜೊತೆಗೆ ಎನ್ ಟಿ ಪಿ ಸಿಗೆ ನಾವು ಇಪ್ಪತ್ತು ಸಾವಿರ ಕೋಟಿ ಹೂಡಿಕೆ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಜೊತೆಗೆ ಶುಭಾಂಶು ಶುಕ್ಲಾವನ್ನ ನಾವೇನ್ ಅಭಿನಂದನೆಯ ನಿರ್ಣಯವನ್ನು ತೆಗೆದುಕೊಂಡಿದ್ದೀವಿ. ಈ ಎಲ್ಲಾ ಡೆವಲಪ್ಮೆಂಟ್ಸ್ ಆಗಿದೆ. ಈ ಎಲ್ಲಾ ಡೆವಲಪ್ಮೆಂಟ್ಸ್ ಗಳು ಏನಾಗಿದೆ ನಮ್ ಡೀಟೇಲ್ ಡಾಕ್ಯುಮೆಂಟ್ ಇದೆ, ಅದನ್ನ ನೀವು ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡಿ. ಯಾಕಂದ್ರೆ ಅದೆಲ್ಲ ಹೊಳ್ತಾ ಹೋದ್ರೆ ಎರಡು ತಾಸು ಆಗುತ್ತೆ ವಿಡಿಯೋ. ಸೊ ನೀವು ಸ್ವಲ್ಪ ಅದನ್ನು ಗಮನ ವಹಿಸಿ. ಓಕೆ, ನೆಕ್ಸ್ಟ್ ನೋಡಿ, ಅಕ್ಬರ್ ಆಳ್ವಿಕೆ ಕ್ರೌರ್ಯ ಮತ್ತು ಸಹಿಷ್ಣುತೆಯ ಮಿಶ್ರಣ ಅಂತ ಕೂಡಿದು. See N C E R T N C E R T ಏನ್ ಮಾಡಿದೆ ಅಂತಂದ್ರೆ N C E R T ಒಂದು ಹೊಸ ಬುಕ್, ಹೊಸ ಏನ್ ಮಾಡಿದೆ ಅಂದ್ರೆ ಹೊಸ ಪಠ್ಯಕ್ರಮವನ್ನ ಸೇರಿದೆ. ಸೊ ಅದರಲ್ಲಿ ಏನ್ ಹೇಳಿದೆ, ಅಕ್ಬರ್ನ ಆಳ್ವಿಕೆ ಕ್ರೌರ್ಯ ಮತ್ತು ಸಹಿಷ್ಣುತೆಯಿಂದ ಕೂಡಿತು ಅಂತ ಹೇಳಿದ್ದಾರೆ. ಅದು ನಮಗೆ ಇಂಪಾರ್ಟೆಂಟ್ ಇಲ್ಲ. ಈಗ ನಮಗೆ ಅಕ್ಬರ್ ಇಂಪಾರ್ಟೆಂಟ್. ಸಿ ಹಿಸ್ಟ್ರಿಯನ್ನ ನಾನು ನಿಮ್ಗೆ ಟೀಚ್ ಮಾಡುವ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಸಿ ಹಿಂದಿನ ಮಹಾತ್ಮ ಗಾಂಧಿಯಲ್ಲಿ ಏನ್ ಮಾಡಿದೆ, ಮಹಾತ್ಮ ಗಾಂಧಿಯವರ ಬಗ್ಗೆ ಹಿಸ್ಟ್ರಿಯನ್ನು ಡಿಸ್ಕಸ್ ಮಾಡ್ಕೊಂಡೆ. ಈಗ ನಾವು ಮೊಘಲರ ಬಗ್ಗೆ ಏನ್ ಗೊತ್ತಾ, ಅಕ್ಬರ್ ಬಗ್ಗೆ ನಾವು ಡಿಸ್ಕಸ್ ಮಾಡ್ಬೇಕಾಗತ್ತೆ. ಸೊ ಇಲ್ಲಿ ನಿಮ್ಗೆ ಗೊತ್ತಿದೆ ಏನಾಗಿದೆ ನೋಡಿ, ಶಾಲಾ ಶಿಕ್ಷಣಕ್ಕೆ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಎರಡ್ ಸಾವಿರ ಇಪ್ಪತ್ಮೂರು ಎರಡ್ ಸಾವಿರ ಇಪ್ಪತ್ತ್ ಮೂರು ಏನಾಗಿದೆ, ರಾಷ್ಟ್ರೀಯ ಶಾಲಾ ರಾಷ್ಟ್ರೀಯ ರಾಷ್ಟ್ರೀಯ ಶಾಲಾ ಶಿಕ್ಷಣ ಶಾಲಾ ಶಿಕ್ಷಣ ಚೌಕಟ್ಟನ್ನ ನಾವು ಶಿಕ್ಷಣ ಚೌಕಟ್ಟನ್ನ ನಾವೇನ್ ಮಾಡ್ಕೊಂಡು ಚೌಕಟ್ಟು ರಚನೆ ಮಾಡ್ಕೊಂಡಿವಿ. ಈ ಚೌಕಟ್ಟಿನ ಹಿನ್ನೆಲೆಯಲ್ಲಿ ನಾವು ಪಠ್ಯಕ್ರಮವನ್ನ ಏನ್ ಮಾಡ್ಕೊಂಡು ಪಠ್ಯಕ್ರಮವನ್ನು ಪರಿಷ್ಕರಣೆ ಮಾಡ್ತಾ ಇದೀವಿ. ಅದರಲ್ಲಿ ನಾವೇನ್ ಹೇಳಿದೀವಿ ಅಂತಂದ್ರೆ ಅಕ್ಬರನ ಬಗ್ಗೆ ಡಿಟೇಲ್ ಆಗಿ ನಾವೇನ್ ಮಾಡ್ಕೊಂಡಿವಿ ಅಂದ್ರೆ ಅದರ ಬಗ್ಗೆ ನ್ಯೂ ಟಾಪಿಕ್ ಸೇರಿಸ್ಕೊಂಡಿದ್ದಾರೆ. ಜೊತೆಗೆ ಶಿವಾಜಿ ಅವರ ಬಗ್ಗೆ ಕೂಡ ಏನ್ ಮಾಡ್ಕೊಂಡಿದ್ದೆ, ಶಿವಾಜಿ ಬಗ್ಗೆ ಕೂಡ ನಾವೇನ್ ಮಾಡ್ಕೊಂಡು ಟಾಪಿಕ್ ಅನ್ನ ಸೇರಿಸ್ಕೊಂಡಿವಿ. ಅದನ್ನು ಕೂಡ ನೀವು ಕ್ವಶನ್ಸ್ ಕೇಳುವ ಸಾಧ್ಯತೆ ಇರ್ತದೆ. ಅದ್ರಲ್ಲಿ ಏನ್ ಕ್ವಶನ್, ಅದ್ರಲ್ಲಿ ಏನಾಗಿದೆ ಅಂತಂದ್ರೆ ಸಿ ಜಜಿಯ ತೆರಿಗೆಯನ್ನ ಹೇಗೆ ರದ್ದು ಮಾಡಿದ, ಜಜಿಯ ತೆರಿಗೆ ಹೇಗೆ ಮುಸ್ಲಿಮೇತರ ಮೇಲೆ ಹಾಕಿದ್ದು, ಮೂವತ್ತು ಸಾವಿರ ನಾಗರಿಕರ ಹತ್ಯೆಗೆ ಆರ್ಡರ್ ಮಾಡಿದ್ದು, ಜೊತೆಗೆ ನಮ್ಗೆ ಗೊತ್ತಾ ಶಿವಾಜಿ ಮಹಾರಾಜ ತಂತ್ರಗಾರಿಕೆ ಮತ್ತು ಕ್ರೂರಿ ಮತ್ತು ನಿರ್ದಯ ಹೃದಯ ನಾಯಕ ಮತ್ತು ದೇವಸ್ಥಾನ ಗುರುದ್ವಾರಗಳನ್ನು ಧ್ವಂಸ ಮಾಡಿದ್ದು, ಈ ಎಲ್ಲ ಆಸ್ಪೆಕ್ಟ್ಸ್ ಗಳನ್ನ ನಾವ್ ಏನ್ ಮಾಡಿದ್ವಿ ಅಂದ್ರೆ ಈ ಎನ್ ಸಿ ಆರ್ ಟಿ ಪಠ್ಯ ಪುಸ್ತಕದಲ್ಲಿ ಸೇರಿಸ್ಕೊಂಡಿವಿ. ನಿಸಿ ಇದೇನೋ ನ್ಯೂಸ್ ಅಲ್ಲಿ ಇರ್ತದೆ, ಈ ರೀತಿ ನ್ಯೂಸ್ ಅಲ್ಲಿ ಅದನ್ನ ನಿಮ್ಗೆ ಅಕ್ಬರ್ ಬಗ್ಗೆ ಕ್ವಶನ್ಸ್ ಅಲ್ಲಿ ಬೇಸಿಕ್ಸ್ ಮೇಲೆ ಕೇಳ್ತಾನೆ. ಅಕ್ಬರ್ನ ಆಡಳಿತದಲ್ಲಿ ಏನೇನಾಯ್ತು, ಅಕ್ಬರ್ ಯಾವ ಯುದ್ಧಗಳನ್ನು ಮಾಡಿದ, ಮಿಲಿಟರಿ ಸಾಧನೆಗಳೇನು, ಅವನ ಆಡಳಿತಾತ್ಮಕ ಸಾಧನೆಗಳು, ಸಾಂಸ್ಕೃತಿಕ ಸಾಧನೆಗಳೇನು, ಜೊತೆಗೆ ಅವರ <clears throat> ಸಾಹಿತ್ಯಿಕ ಸಾಧನೆಗಳೇನು, ಅವ್ರು ಅವನು ಯಾವ ಪುಸ್ತಕವನ್ನು ಬರೆದಿದ್ದಾನೆ, ಅವನ ಅವನ ಜೀವನ ಚರಿತ್ರೆ ಯಾವ್ದಾರು ಬರೆದಿದೆ, ಯಾವ ಭಾಷೆಯಲ್ಲಿದೆ, ಈ ಎಲ್ಲ ಬೇಸಿಕ್ ಆಸ್ಪೆಕ್ಟ್ ಹಿಸ್ಟ್ರಿ ಮೇಲೆ ನಿಮಗೆ ಕ್ವಶನ್ಸ್ ಕೇಳ್ಬಿಡ್ತಾನೆ. ಜೊತೆಗೆ ಶಿವಾಜಿ ಮಹಾರಾಜರು ಕೂಡ ಶಿವಾಜಿ ಮಹಾರಾಜ ಮಹಾರಾಜರು ಕೂಡ ಮಹಾ ಪರಾಕ್ರಮಿ ಮತ್ತು ವೀರ ಯೋಧ ಎಂಬ ಅಂತೆ ನಾವೇನ್ ಮಾಡ್ಕೊಂಡು S N C R T book ಏನ್ ಮಾಡಿದೆ, ಚಿತ್ರಣ ಕೊಟ್ಟಿದೆ. ಸೊ ಅದ್ರ ಬಗ್ಗೆ ನಿಮಗೆ ಮರಾಠ ಸಾಮ್ರಾಜ್ಯದ ಬಗ್ಗೆ ಮರಾಠ ಸಾಮ್ರಾಜ್ಯದ ಬಗ್ಗೆ ನೀವು ಅಧ್ಯಯನ ಮಾಡಿ. ಜೊತೆಗೆ ಅಕ್ಬರ್ ಮತ್ತು ಮೊಘಲರ ಬಗ್ಗೆ ನೀವು ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ. And P Y Q analysis ಮಾಡಿ, ಪಿ ವೈ ಕ್ಯೂ ಅನಾಲಿಸಿಸ್ ಅನ್ನ ನೀಟಾಗಿ ಮಾಡುವ ಪ್ರಯತ್ನವನ್ನ ಮಾಡಿ. ಯಾಕಂದ್ರೆ ಈ ಕೋರ್ ಟಾಪಿಕ್ ಇದೆ Shivaji, Mughals, Indus Valley civilization, Jainism, Buddhism, Guptas, Mauryas, ಇವೆಲ್ಲದ್ರ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಕ್ವಶನ್ಸ್ ಬರ್ತಿದೆ ಒನ್ ಅವರ್ ಅದರ ಮೇಲೆ. ಇವೆಲ್ಲ ಇಂಪಾರ್ಟೆಂಟ್ ಅದಾವೆ, ಸ್ವಲ್ಪ ನೋಡ್ಕೊಳ್ಳುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಹಿಂದೂಸ್ತಾನ್ ಏರೋಟೆಕ್ ಲಿಮಿಟೆಡ್ ಬಗ್ಗೆ ಒಂದು ನ್ಯೂಸ್ ಬಂದಿದೆ. ಏನ್ ಬಂದಿದೆ ಹಿಂದೂಸ್ತಾನ್ ಏರೋಟೆಕ್ ಲಿಮಿಟೆಡ್ ಅಂತಂದ್ರೆ ನಿಮಗೆಲ್ಲ ಗೊತ್ತಿದೆ, ಇದು ಸರ್ಕಾರಿ ಸ್ವಾಮ್ಯದ ಕಂಪನಿ. ಅದಕ್ಕೆ ಷೇರು ಮೌಲ್ಯ ಏನಾಗಿದೆ ಅಂದ್ರೆ ಷೇರು ಮೌಲ್ಯ ಇದರ ಷೇರು ಮೌಲ್ಯ ಫೈವ್ ಸಿಕ್ಸ್ ಫೈವ್ ಜೀರೋ ಅಷ್ಟು ಹೆಚ್ಚಳ ಆಗಿದೆ ಅಂತ ಏನ್ ಗೊತ್ತಾ ಒಂದು ಕಂಪನಿ ಹೇಳಿದೆ. ಇದು ದೇಶದಲ್ಲಿ ಏನ್ ಗೊತ್ತಾ ರಕ್ಷಣಾ ಸಾಮಗ್ರಿಗಳನ್ನ ರಕ್ಷಣಾ ಸಾಮಗ್ರಿಗಳನ್ನ ತಯಾರಿಸುವ ಏಕೈಕ ಒಂದು ಏನಾದ್ರೆ ನಮ್ಮ ಸಂಸ್ಥೆ ಆಗಿದೆ. ಈಗ ನಮಗೇನಂದ್ರೆ ಇದ್ರ ಬಗ್ಗೆ ಡಿಸ್ಕಷನ್ ಮಾಡಿ ನಿಮಗೆ ಇದು ಯಾವಾಗ ಎಸ್ಟಾಬ್ಲಿಷ್ ಆಯಿತು, ಇದರ ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ, ಇದು ಯಾವ್ಯಾವ ಕಾರ್ಯಕ್ರಮಗಳ ಮೇಲೆ ಕಾರ್ಯಕ್ರಮಗಳ ಮೇಲೆ ಕೆಲಸ ಮಾಡ್ತಾ ಇದೆ ಕಾರ್ಯಕ್ರಮಗಳ ಮೇಲೆ ಕೆಲಸ ಮಾಡ್ತಾ ಇದೆ, ಇದ್ರ ಬಗ್ಗೆ ನೀವು ತ್ರೀ ಸಿಕ್ಸ್ಟಿ ಡಿಗ್ರಿ ಆಗಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡಿ. ಯಾಕಂದ್ರೆ ಸಿ ಏನೆಲ್ಲ ಡಿಫೆನ್ಸ್ ಪ್ರೊಟೆಕ್ಷನ್ ನಾವು ಮಾಡ್ತಾ ಇದೀವಿ ಆಫ್ಟರ್ ಆಫ್ಟರ್ ಆಪರೇಷನ್ ಸಿಂಧೂರು ನಾವೇನ್ ಮಾಡ್ತಾ ಇದ್ದೀವಿ, ಬಹಳಷ್ಟು ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ನಾವು ಫೋಕಸ್ಡ್ ಆಗಿ ನಾವು ಡಿಫೆನ್ಸ್ ಸೆಕ್ಟರ್ ಮೇಲೆ ವರ್ಕ್ ಮಾಡ್ತಾ ಇದೀವಿ. ಸ್ವಲ್ಪ ಅದನ್ನ ನೀವು ಅಧ್ಯಯನ ಮಾಡುವ ಪ್ರಯತ್ನವನ್ನು ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಆದಾಯ ತೆರಿಗೆ ವಂಚನೆ ಮಸೂದೆ ಟ್ವೆಂಟಿ ಟ್ವೆಂಟಿ ಫೈವ್. ಸಿ ಈಗ ನಾಳೆ ನಮ್ಗೆ ಏನಾಗುತ್ತೆ ಅಂದ್ರೆ ಈ ಜುಲೈ ಇಪ್ಪತ್ತೊಂದರಿಂದ ನಮಗೆ ಏನಾಗ್ತಾ ಇದೆ, ನಮ್ಮ ಸಂಸತ್ತಿನ ಅಧಿವೇಶನ ನಡೀತಾ ಇದೆ ಕೇಂದ್ರ ಸೆಂಟ್ರಲ್ದು. ಅಲ್ಲಿ ನಾವು ಈ ಮೊದಲು ಏನಿತ್ತಂದ್ರೆ ಆದಾಯ ತೆರಿಗೆ ಕಾಯ್ದೆ ನೈನ್ಟೀನ್ ಸಿಕ್ಸ್ಟಿ ಫೋರ್ ಇತ್ತು, ಹೌದಾ? ಈ ನೈನ್ಟೀನ್ ಸಿಕ್ಸ್ಟಿ ಫೋರ್ ಆಯ್ದ ಆದಾಯ ತೆರಿಗೆ ಕಾಯ್ದೆ ಇತ್ತು. ಅದಕ್ಕೆ ನಾವು ಈವರೆಗೆ ಎಷ್ಟು ಅರವತ್ತೈದು ಬಾರಿ ತಿದ್ದುಪಡಿ ಮಾಡ್ಕೊಂಡಿದ್ದೀವಿ. ಅದು ಅರವತ್ತೈದು ಬಾರಿ ತಿದ್ದುಪಡಿ ಮಾಡಿಕೊಂಡು ಸರಿಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಬದಲಾವಣೆಗಳನ್ನ ಫೋರ್ ಕೆ ಕಿಂತ ನಾಳೆ ನಾಲ್ಕು ಸಾವಿರಕ್ಕಿಂತ ಬದಲಾವಣೆಗಳನ್ನ ಮಾಡ್ಕೊಂಡಿದ್ದೀವಿ. ಸೊ ಈ ಕಾಯ್ದೆಯನ್ನ ನಾವು ಸಮಗ್ರವಾಗಿ ಬದಲಾವಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಆದಾಯ ತೆರಿಗೆ ಮಸೂದೆ ಟ್ವೆಂಟಿ ಟ್ವೆಂಟಿ ಫೈವ್ ಅನ್ನ ನಾವು ಮಂಡನೆ ಮಾಡ್ಕೊಂಡಿವಿ. ಇದರಲ್ಲಿ ಮುಖ್ಯ ಇದನ್ನ ಆಲ್ರೆಡಿ ಇಂಟರ್ ಅದೇ, ಬಟ್ ಇದು ಕಾಂಟ್ರವರ್ಷಿಯಲ್ ಆಗಿತ್ತು. ಈ ಕಾಂಟ್ರವರ್ಸಿ ಆಗಿದ್ದ ನಾವ್ ಏನ್ ಮಾಡ್ಕೊಂಡಿದ್ದು, ಸಂಸತ್ತಿನ ಆಯ್ಕೆ ಸಮಿತಿಗೆ ನಾವು ಇದನ್ನ ಕಳಿಸಿದೀವಿ. ಈ ಶೋಧನಾ ಸಮಿತಿಗೆ ನಾವೇನ್ ಮಾ ಏನ್ ಮಾಡ್ಕೊಂಡಿದ್ವಿ ಅಂದ್ರೆ ಕಳಿಸಿದೀವಿ. ಆ ಶೋಧನಾ ಸಮಿತಿ ಕೂಡ ಏನಾಗಿದೆ ಅಂದ್ರೆ ಇದು ಅಮಗ್ರ ಬದಲಾವಣೆ ಮಾಡದೆ ಅದು ಎಲ್ಲ ಕರೆಕ್ಟ್ ಇದೆ ಅಂತ ನನಗೆ ರಿಪೋರ್ಟ್ ಕೊಟ್ಟಿದೆ. ಈ ರಿಪೋರ್ಟ್ ಆಧಾರದ ಮೇಲೆ ಈ ಸಂಸತ್ತಿನ ಸೆಷನ್ ಅಲ್ಲಿ ಅದು ಮಂಡನೆ ಆಗತ್ತೆ. ಇದು ನನ್ನ ನೀವು ನೆನಪಿಡ ನೆನಪಿಡುವ ಪ್ರಯತ್ನವನ್ನು ಮಾಡಿ. ನಿಮಗೆ ಇದು ಈ ಡೇಟ್ ಕೇಳಬಹುದು, ಆದಾಯ ತೆರಿಗೆ ಕಾಯ್ದೆ ಡೇಟ್ ಅನ್ನ ಚೇಂಜ್ ಮಾಡಿ ಅದ್ರ ಬಗ್ಗೆ ಕ್ವಶನ್ಸ್ ಕೇಳುವ ಸಾಧ್ಯತೆ ಇರ್ತವೆ. ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಅಂತ ನಿಮ್ಮನ್ನ ನಾನು ಕೇಳಿಕೊಳ್ಳುತ್ತೇನೆ. ಓಕೆ, ನೆಕ್ಸ್ಟ್ ನೋಡಿ, ಸಂಸತ್ತಿನ ಅಧಿವೇಶನ ಎಂಟು ಮಸೂದೆಗಳ ಮಂಡನೆ. ಸಿ ಈಗ ಏನಾಗತ್ತಂದ್ರೆ ನೀವು ಟ್ರ್ಯಾಕ್ ಫಸ್ಟ್ ಏನ್ ಗೊತ್ತಾ, ನಿನ್ನೆ ಕ್ಲಾಸಲ್ಲಿ ಮಾತಾಡಿದೀನಿ. ಈಗ ಒಟ್ಟು ಮೂರು ಸೆಷನ್ ಅಧಿವೇಶನಗಳು ನಡೀತವೆ. ಅವ್ ಯಾವ್ಯಾವು? ಆರ್ಟಿಕಲ್ ಏಯ್ಟಿ ಫೈವ್ ಬಗ್ಗೆ ಏನ್ ಡಿಸ್ಕಸ್ ಮಾಡುತ್ತೆ, article eighty five sub clause one, article eighty five sub clause two, ಇದ್ರ ಬಗ್ಗೆ ಡಿಸ್ಕಸ್ ಮಾಡಿ. ಇದರಲ್ಲಿ ಈ ಸೆಷನ್ ಮಾತ್ರ ರಾಷ್ಟ್ರಪತಿಗಳ ಪಾತ್ರ ಏನಿದೆ, ರಾಷ್ಟ್ರಪತಿಗಳ ಪಾತ್ರ ಮತ್ತು ಸ್ಪೀಕರ್ನ ಪಾತ್ರ, ಸ್ಪೀಕರ್ ಸ್ಪೀಕರ್ನ ಪಾತ್ರ ಏನಿದೆ, ಇವೆಲ್ಲವನ್ನ ನೀವು ಬೇಸಿಕ್ಸ್ ಅನ್ನ ಬೇಸಿಕ್ಸ್ ಅನ್ನ ಅಧ್ಯಯನ ಮಾಡಿ ಅಂತ ನಾನು ಹಿಂದಿನ ಕ್ಲಾಸಲ್ಲಿ ಡಿಸ್ಕಸ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ಕ್ಲಾಸಲ್ಲಿ ಈ ಎಂಟು ಮಸೂದೆಗಳನ್ನ ಮಂಡನೆ ಮಾಡ್ತಾ ಇದ್ದಾರೆ. ಆ ಎಂಟು ಮಸೂದೆಗಳನ್ನ ನೀವೇನ್ ಮಾಡಿ ಅಂದ್ರೆ ಟ್ರ್ಯಾಕ್ ಮಾಡುವ ಪ್ರಯತ್ನವನ್ನ ಮಾಡಿ. ಫಾರ್ ಎಕ್ಸಾಂಪಲ್ ನೋಡಿ, ಭೂ ಪರಂಪರೆಯ ತಾಣಗಳು ಮತ್ತು ಭೂ ಅವಶೇಷಗಳ ಸಂರಕ್ಷಣೆ ಮತ್ತು ನಿರ್ವಹಣೆ, ರಾಷ್ಟ್ರೀಯ ಕ್ರೀಡಾ ಇಲಾಖೆ ಮಸೂ ಕ್ರೀಡಾ ಆಡಳಿತ ಮಸೂದೆ ಮತ್ತು ಗಣಿ ಮತ್ತು ಖನಿಜಗಳ ನಿಯಂತ್ರಣ ತಿದ್ದುಪಡಿ ಮಸೂದೆ. ಒಟ್ಟು ಹೀಗೆ ಎಂಟು ಮಸೂದೆಗಳನ್ನ ನಾವೇನ್ ಮಾಡ್ತಾ ಇದೀವಿ, ತಿದ್ದುಪಡಿ ಮಾಡ್ತಾ ಇದ್ದೀವಿ, ಮಂಡನೆ ಮಾಡ್ತಾ ಇದೀವಿ. ಈ ಮಸೂದೆಗಳ ಬಗ್ಗೆ ಟ್ರ್ಯಾಕ್ ಮಾಡುವ ಪ್ರಯತ್ನವನ್ನು ಮಾಡಿ. ಯಾಕಂದ್ರೆ ಸಿ ಇದಕ್ಕೆಲ್ಲವೂ ನಮ್ಮ ಇಡೀ ನಮ್ಮ ಒಕ್ಕೂಟ ವ್ಯವಸ್ಥೆ ಇರೋದ್ರ ನಮ್ಮ ಇಡೀ ದೇಶದ ಮೇಲೆ ಇಂಪ್ಯಾಕ್ಟ್ ಆಗ್ತಾ ಹೋಗೋದು. Let's track on this. Okay, and ಸಂಸತ್ತಿನ ಅಧಿವೇಶನಗಳ ಬಗ್ಗೆ, ಸ್ಪೀಕರ್ನ ಪಾತ್ರ ಬಗ್ಗೆ ಮತ್ತು ಸ್ಪೀಕರ್ನ ಅಧಿವೇಶನದ ನಡಾವಳಿಗಳ ಬಗ್ಗೆ, ಈ ಮೋಷನ್ ಅಂದ್ರೆ ಏನು, thanks motion ಅಂದ್ರು, ಕಟ್ ಮೋಷನ್, ಸ್ಟಾರ್ ಕ್ವಶನ್ ಅಂದ್ರು, ಅನ್ಸ್ಟಾರ್ ಕ್ವಶನ್ ಅಂದ್ರೇನು, ಹೌದಾ? ಆ ನೆಕ್ಸ್ಟ್ ಸೆಷನ್ಗಳಲ್ಲಿ ಏನ್ ಗೊತ್ತಾ, ಆಪರೇಷನ್ ಸಿಂಡಾ ಅಂದ್ರೆ ಏನು, ಎಲ್ಲವನ್ನ ನೀವು ಬೇಸಿಕ್ಸ್ ಅನ್ನ ಅಧ್ಯಯನ ಮಾಡುವ ಪ್ರಯತ್ನವನ್ನು ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಸಂಸದರು ಮತ್ತು ಅಧಿಕಾರಿಗಳ ಹೆಚ್ಚು ಪೌಷ್ಟಿಕಾಂಶ ಆಹಾರ. ಸಿ ಏನಾಗಿದೆ ಈಗ ನಿಮ್ಗೆಲ್ಲ ಹೇಳಿದ್ದೀನಿ, ಅವಾಗ ಲಾಸ್ಟ್ ಹೇಳಿದೆ, ಜುಲೈ ಇಪ್ಪತ್ತೊಂದರಿಂದ ನಾವೇನ್ ಮಾಡ್ಕೊಂಡಿವಿ ಅಂದ್ರೆ ನಮ್ಮ ಸಂಸತ್ತಿನ ಮಳೆಗಾಲದ ಅಧಿವೇಶನ ಮಳೆಗಾಲದ ಅಧಿವೇಶನ ನಡೀತಾ ಇದೆ. ಇದಕ್ಕೆ ನಮ್ಮ ಸಂಸದರು ಮತ್ತು ಅಧಿಕಾರಿಗಳಿಗೆ ಪೌಷ್ಟಿಕಾಹಾರವನ್ನ ಕೊಡಬೇಕು. ಆ ಮೂಲಕ ಇದರ ಮೂಲ ಉದ್ದೇಶ ಅಂದ್ರೆ ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ಎರಡ್ ಸಾವಿರ ಇಪ್ಪತ್ತ ಮೂರನ್ನ ನಾವು ಎರಡ್ ಸಾವಿರ ಇಪ್ಪತ್ತ್ ಮೂರು ವರ್ಷವನ್ನ ಯು ಎನ್ ಏನ್ ಮಾಡಿದೆ ಅಂದ್ರೆ ಸಿರಿಧಾನ್ಯಗಳ ವರ್ಷ, ಸಿರಿ ಧಾನ್ಯಗಳ ವರ್ಷ ಅಂತ ನಾವೇನ್ ಮಾಡ್ಕೊಂಡಿವಿ, ವರ್ಷಗಳಂತ ಘೋಷಣೆ ಮಾಡ್ಕೊಂಡಿದ್ವಿ. ಇದನ್ನ ಪ್ರಮೋಟ್ ಮಾಡಕ್ಕೆ ಇವ್ರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಇದನ್ನ <clears throat> ಮೆನುವಲ್ಲಿ ಚೇಂಜ್ ಮಾಡಿ ಅಂತ ಏನ್ ಹೇಳಿದ್ರೆ ನಮ್ಮ ಲೋಕಸಭೆಯ ಸ್ಪೀಕರ್ ಆದಂತ ಓಂ ಬಿರ್ಲಾ ಸಾಹೇಬರು ನಮ್ಮ ಸಂಸತ್ತರ ಏನು ಮೆನುವನ್ನು ಚೇಂಜ್ ಮಾಡಿದ್ದಾರೆ. ಜೊತೆಗೆ ಪೌಷ್ಟಿಕಾಂಶದ ಆಹಾರ ಅದನ್ನ ಹೆಚ್ಚಿಸ್ಕೊಳ್ಳುವ ಏನ್ ಮಾಡು ಅಂದ್ರೆ <clears throat> ಪ್ರಮೋ ಇದನ್ನ ಪ್ರಮೋಟ್ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಸಿ ನನಗೆ ಏನಿದೆ ಅಂತಂದ್ರೆ ಒಟ್ಟು ನಿಮ್ಗೆ ನಿನ್ಗೆ ಅಂತಾರಾಷ್ಟ್ರೀಯ ಸಿರಿಧಾನ್ಯಗಳ ವರ್ಷ, ಸಿರಿಧಾನ್ಯಗಳೆಂದ್ರು ಅದು ಸಿರಿದ ಮಿಲ್ಲೆಟ್ ಅನ್ನ ನಾವು ಪ್ರಮೋಟ್ ಮಾಡಕ್ಕೆ ನಮ್ಮ ಕರ್ನಾಟಕ ನಮ್ಮ ಮಿಲ್ಲೆಟ್ ಕಾರ್ಯಕ್ರಮವನ್ನು ಮಾಡ್ಕೊಂಡಿದೀವಿ. ಕೇಂದ್ರ ಮಟ್ಟದಲ್ಲಿ ನಾವೇನ್ ಮಾಡ್ತೀವಿ, ಯಾವ ಕಾರ್ಯಕ್ರಮಗಳಿದಾವೆ ಅದನ್ನ ಬಗ್ಗೆ ಅಧ್ಯಯನ ಮಾಡಿ. ಜೊತೆಗೆ ಸಂಸತ್ತಿನ ಸೆಷನ್ಸ್ ಬಗ್ಗೆ ಅಧ್ಯಯನ, ಸ್ಪೀಕರ್ನ ಪಾತ್ರ ಬಗ್ಗೆ ಅಧ್ಯಯನ ಮಾಡಿ, ಸ್ಪೀಕರ್ನ ಪಾತ್ರ ಬಗ್ಗೆ ಸುಪ್ರೀಂ ಕೋರ್ಟ್ ನ ಪ್ರಕರಣಗಳಿದೆ ಅದನ್ನ ಅಧ್ಯಯನ ಮಾಡಿ. ಸೊ ಇವೆಲ್ಲ ಅಂಶ ಅಂಶಗಳನ್ನ ಸಿ ಯಾವಾಗ ನ್ಯೂಸ್ ಅಲ್ಲಿ ಬರ್ತವೆ ಅದನ್ನ ಯಾವ್ದೇ ವಿದ್ಯಾರ್ಥಿಯಾಗಿ ನಿಮ್ <clears throat> ದೃಷ್ಟಿಕೋನದಿಂದ ಅದನ್ನ ನೋಡಿ, ಏನ್ ಕ್ವಶನ್ಸ್ ನಮಗೆ ಪರೀಕ್ಷೆಯಲ್ಲಿ ಎದುರಾಗಬಹುದು, ಇದರಿಂದ ಏನ್ ನಾವು ಟ್ರ್ಯಾಕ್ ಮಾಡಬಹುದು, ಇದನ್ನ ಪಿ ವೈ ಕ್ಯೂದಲ್ಲಿ ಏನ್ ಕ್ವಶನ್ಸ್ ಕೇಳಿದಾನೆ, ಅದೇ ರೀತಿ ನಿಮ್ಮ ಮೈಂಡ್ ಸೆಟ್ ಇರ್ಲಿ ಅಂತ ನಾನು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತೇನೆ. ಓಕೆ, ನೆಕ್ಸ್ಟ್ ನೋಡಿ, Jio Jio Black Bear I M M F ಆರಂಭಕ್ಕೆ ಸೆಬಿ ಒಪ್ಪಿಗೆ. ಸಿ ಏನಾಗ್ತಾ ಇದೆ ಗೊತ್ತಾ, ಈ ಜಿಯೋ ನಮ್ಮ ರಿಲಯನ್ಸ್ ಜಿಯೋ ಮತ್ತು ಇಂಗ್ಲೆಂಡಿನ ಬ್ಲಾಕ್ ರಾಕ್ ಎರಡು ಕಂಪನಿಗಳೇನು ಗೊತ್ತಾ, ಮ್ಯೂಚುವಲ್ ಫಂಡ್ಗಳಿಗೆ ಆರಂಭಕ್ಕೆ ಟೋಟಲ್ ಒಂದು ಐದು ವಿಧದ ಮ್ಯೂಚುವಲ್ ಫಂಡ್ಸ್ ಗಳನ್ನ ನಾವೇನ್ ಮಾಡೋದು, ಎರಡು ಕಂಪನಿಗಳು ಸೇರಿ ಎನ್ನುವ ಮಾರುಕಟ್ಟೆಗೆ ತರಬೇಕಂತ ಪ್ಲಾನ್ ಮಾಡ್ತಾ ಇದೆ. ಅದಕ್ಕೆ ಸೆಬಿ ಏನ್ ಮಾಡಿದೆ ಅಂದ್ರೆ ಅನುಮತಿಯನ್ನು ಕೊಟ್ಟಿದೆ. ಸಿ ಫಸ್ಟ್ ಕ್ವಶನ್ ಏನು, ಈ ಕೆಳಗಿನ ಯಾವ ರಿಲಯನ್ಸ್ ಜಿಯೋ ಇಂಡಸ್ಟ್ರಿ ಕೆಳಗಿನ ಯಾವ ಸಂಸ್ಥೆಯೊಂದಿಗೆ ಮ್ಯೂಚುವಲ್ ಫಂಡ್ ಏನು ಗೊತ್ತಪ್ಪ ಬಿಡುಗಡೆ ಮಾಡಲು ಒಪ್ಪಂದ ಮಾಡಿಕೊಂಡಿದೆ ಅಂತ ಬ್ಲಾಕ್ ರಾಕ್ ಜೊತೆ ಏನ್ ಮಾಡ್ಕಂದ್ರೆ ಬ್ಲಾಕ್ ರಾಕ್ ಒಪ್ಪಂದ ಮಾಡಿಕೊಂಡು ಈ ಬ್ಲಾಕ್ ರಾಕ್ ಹದಿನೇಳು ಸಾವಿರ ಕೋಟಿ ಹದಿನೇಳು ಸಾವಿರ ಕೋಟಿ ಏನಂತಂದ್ರೆ ಏನ್ ಮಾಡ್ಕೊಂಡಿದ್ರೆ ಹೂಡಿಕೆ ಮಾಡುವ ಪ್ರಯತ್ನವನ್ನ ಮಾಡ್ತಾ ಇದ್ದಾವೆ. ನೆಕ್ಸ್ಟ್ ಇದು ಸೆಬಿ ಬಂತು. ಈ SEBI Security Exchange Board of India, ಹೌದಾ? ಇದರ ಇದು ಏನ್ ಮಾಡ್ತಂದ್ರೆ ಇನ್ನೊಂದು ಇದು ನಮ್ದು ನಮ್ಮ ಮಾರ್ಕೆಟ್ ಅನ್ನ ನಿಮ್ಗೆ ಗೊತ್ತಾ, ಸೆಬ ನಮ್ಮ ಸೆಕ್ಯೂರಿಟಿ ಮಾರ್ಕೆಟ್ ಅನ್ನ ರೆಗ್ಯುಲೇಟ್ ಮಾಡೋದ್ರ ಕೆಲಸ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ರಚನೆ ಆಗತ್ತೆ. ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಏನಾಗತ್ತೆ ಅಂದ್ರೆ ಇದಕ್ಕೆ ಶಾಸನೀಯ ಸ್ಥಾನಮಾನವನ್ನು ಕೊಡ್ತೀವಿ. ಇದರ ಇತ್ತೀಚೆಗೆ ನ್ಯೂಸ್ ಹಾಕಿದ್ರೆ ಇದರ ಚೇರ್ಮನ್ ರಾದಂತಹ ಇದರ ಚೇರ್ಮನ್ ರಾದಂತಹ ಏನಾದ್ರು ಒಬ್ಬ ಲೇಡಿ ಅದಾರೆ. ಆ ಲೇಡಿ ಅವ್ರು ಏನ್ ಗೊತ್ತಾ, ಇನ್ಸೈಡರ್ ಟ್ರೇಡಿಂಗ್ ಅಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಕೂಡ ಅಲಿಗೇಷನ್ಸ್ ಎಲ್ಲ ಬರ್ತಾ ಇತ್ತು. ಸಿ ಈ ಸ್ಟಾಕ್ ಮಾರ್ಕೆಟ್ ಅನ್ನ ರೆಗ್ಯುಲೇಟ್ ಮಾಡುವಂತ ಈ ಸೆಬಿ ಬಗ್ಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತೆ, ಮಾಡ್ತೀರಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಡೈರೆಕ್ಟ್ ಹಿಟ್ ಕ್ವಶನ್ಸ್ ಕೇಳಿದಾನಲ್ಲಿ ಅದು ಆ ಹಿನ್ನೆಲೆಯಲ್ಲಿ ಸ್ವಲ್ಪ ನೀವು ಅದನ್ನ ಏನ್ ಮಾಡಿ ಅಂತಂದ್ರೆ ನೋಡ್ಕೊಳ್ಳುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಆರ್ ಬಿ I ನಿಂದ ಕಾದು ನೋಡುವ ಮಾರ್ಗ R B I governor Sanjay Malhotra. See ನಿಮಗೆಲ್ಲ ಗೊತ್ತಿದೆ, ನಾವೇನ್ ಮಾಡ್ಕೊಂಡಿವಿ M P C monetary policy committee ಏನಾಗಿದೆ ಅಂತಂದ್ರೆ ಮೊನ್ನೆ ರೆಪೋ ದರವನ್ನ ರೆಪೋ ರೇಟ್ ಅನ್ನ ಒನ್ ಪರ್ಸೆಂಟೇಜ್ ಕಡಿಮೆ ಮಾಡಿದೆ, ಒನ್ ಪರ್ಸೆಂಟ್ ಕಡಿಮೆ ಮಾಡಿದೆ ಓಲ್ಡ್ ನ್ಯೂಸ್ ಅಲ್ಲಿ. ಅದನ್ನ ಈಗಿನವ್ರಿಗೂ ಒಂದು ಮೀಡಿಯಾ ನ್ಯೂಸ್ ಅಲ್ಲಿ ಏನ್ ಮಾಡ್ತಾ ಇದೆ ಅಂದ್ರೆ, ನೀವು ರೆಪೋ ಯಾವ ರೀತಿ ನಿಮ್ಗೆ ಮಾನಿಟರಿ ಪಾಲಿಸಿ ಸ್ಟಾನ್ಸ್ ಇರ್ಲಿದೆ ಅಂತ ಕೇಳಿದಾಗ ನಾವು ಅದನ್ನ ಕಾದು ನೋಡ್ತೀವಿ ಅಂಡ್ ಡಿಸೈಡ್ ಮಾಡ್ತೀವಿ. ಇಲ್ಲಿ ನಿಮ್ಗೆ ಏನೇನು ಓದ್ಬೇಕಂದ್ರೆ ಆರ್ ಬಿ ಐ ಬಗ್ಗೆ ಡೀಟೇಲ್ ಆಗಿ ಅಧ್ಯಯನ ಮಾಡಿ, M P C monetary policy committee ಬಗ್ಗೆ ಅಧ್ಯಯನ ಮಾಡಿ, ಜೊತೆಗೆ ಹೋಲ್ಸೇಲ್ ಪ್ರೈಸ್ ಇಂಡೆಕ್ಸ್ ಅಂದ್ರೆ ಏನು, ನೆಕ್ಸ್ಟ್ ಏನ್ ಗೊತ್ತಾ ನಮ್ಮ ಸಿ ಪಿ ಐ ಅಂದ್ರೆ ಏನು, ಜೊತೆಗೆ ರೆಪೋ ರೇಟ್ ಅಂದ್ರೆ ಏನು, ರಿವರ್ಸ್ ರೆಪೋ ರೇಟ್ ಅಂದ್ರೆ ಏನು, ರಿವರ್ಸ್ ರೆಪೋ ರೇಟ್ ಅಂದ್ರೆ ಏನು, ಬ್ಯಾಂಕ್ ರೇಟ್ ಅಂದ್ರೆ ಏನು, ನೆಕ್ಸ್ಟ್ ಎಸ್ ಎಲ್ ಆರ್ ಅಂದ್ರೆ ಏನು, ಸಿ ಆರ್ ಆರ್ ಅಂದ್ರೆ ಏನು, ಸಿ ಆರ್ ಅಂದ್ರೆ ಏನು, ಓ ಎಂ ಒ ಅಂದ್ರೆ ಏನು, ಹೌದಾ? ಈ ಎಲ್ಲದರ ಬಗ್ಗೆ ನೀವೇನ್ ಮಾಡಿ ಅಂತಂದ್ರೆ ಅಧ್ಯಯನ ಮಾಡಿ. ಜೊತೆಗೆ ಈ ಎಲ್ಲವನ್ನ ಡೆಫಿನೇಷನ್ ಅನ್ನ ನೀವೇನ್ ಮಾಡಿ ಡೆಫಿನೇಷನ್ ಅನ್ನ ತಿಳ್ಕೊಳ್ಳಿ. ಈ ಡೆಫಿನೇಷನ್ ಆದ ನಂತರ ಈ ರೇಟ್ ಅನ್ನ ಜಾಸ್ತಿ ಮಾಡಿದ್ರೆ ಮಾರ್ಕೆಟ್ ಮೇಲೆ ಏನ್ ಇಂಪ್ಯಾಕ್ಟ್ ಆಗತ್ತೆ, ಬಾಂಡ್ ಈಲ್ಡ್ ಮೇಲೆ ಏನ್ ಇಂಪ್ಯಾಕ್ಟ್ ಆಗತ್ತೆ, ಜೊತೆಗೆ ಮಾನಿಟರಿ ಸರ್ಕ್ಯುಲೇಷನ್ ಮೇಲೆ ಇಂಪ್ಯಾಕ್ಟ್ ಆಗತ್ತೆ, ಜೊತೆಗೆ ಬ್ಯಾಂಕಿಂಗ್ ರಿಸರ್ವ್ ಮೇಲೆ ಇಂಪ್ಯಾಕ್ಟ್ ಆಗತ್ತೆ, ಜೊತೆಗೆ ಸಾಲ ಕೊಡುವಲ್ಲಿ ಏನ್ ಇಂಪ್ಯಾಕ್ಟ್ ಆಗತ್ತೆ, ಸಾಲ ತೆಗೆದುಕೊಳ್ಳಿ ಏನ್ ಇಂಪ್ಯಾಕ್ಟ್ ಆಗುತ್ತೆ. ಈ ಇಂಪ್ಯಾಕ್ಟ್ ಮೇಲೆ ನಿಮಗೆ ಕ್ವಶನ್ಸ್ ಅನ್ನ ಅಪ್ಲಿಕೇಶನ್ ಆಫ್ ಕ್ವಶನ್ಸ್ ಅನ್ನ ಇತ್ತೀಚಿನ ದಿನಮಾನಗಳಲ್ಲಿ ನಿಮಗೆ ಕೇಳ್ತಾ ಇದ್ದಾನೆ. ಈ ಅಪ್ಲಿಕೇಶನ್ ಅನ್ನ ನೀವೇನ್ ಮಾಡ್ಬೇಕಂದ್ರೆ ಅಧ್ಯಯನ ಮಾಡ್ಬೇಕಾಗತ್ತೆ. ಇದು ಯೂಶಲಿ ಬುಕ್ ಅಲ್ಲಿ ಏನ್ ಕೊಟ್ಟಿರ್ತಾನೆ ಅಂದ್ರೆ ಆ ಡೆಫಿನೇಷನ್ ಕೊಟ್ಟಿರ್ತಾನೆ, ಒಂದ್ ಎಕ್ಸಾಂಪಲ್ ಕೊಟ್ಟು ನಿಮಗೆ ಅರ್ಥ ಮಾಡಿಸಕ್ಕೆ ಪ್ರಯತ್ನ ಮಾಡಿರ್ತಾನೆ. ಆದ್ರೆ ಎಕ್ಸಾಮಿನರ್ ಕ್ವಶನ್ ಎಲ್ಲಿ ಕೇಳ್ತಾ ಇದ್ದಾನೆ ಗೊತ್ತಾ, ಇನ್ ಕೇಸ್ ನಾವು ರೆಪೋ ರೇಟ್ ಅನ್ನ ಜಾಸ್ತಿ ಮಾಡಿದಾಗ ಬ್ಯಾಂಕ್ ಈಲ್ಡ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ, ಬಾಂಡ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ, ಸೊ ಮಾನಿಟರಿ ರಿಸರ್ವ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಇದು ಅಪ್ಲಿಕೇಶನ್ ಕೇಳ್ತಾ ಇದ್ದಾನೆ. ನೀವು ಆ ಕಾನ್ಸೆಪ್ಟ್ ಅನ್ನ ತಿಳ್ಕೊಂಡು ಆ ಕಾನ್ಸೆಪ್ಟ್ ಅಲ್ಲಿ ಇಂಪ್ಲಿಕೇಶನ್ ಮೇಲೆ ನಿಮ್ಗೆ ಕ್ವಶನ್ ಬರೋ ಆ ಇಂಪ್ಲಿಕೇಶನ್ಸ್ ಬಗ್ಗೆ ನೀವು ಅಧ್ಯಯನ ಮಾಡ್ಬೇಕಾಗತ್ತ. ಓಕೆ, ನೆಕ್ಸ್ಟ್ ನೋಡಿ, ಸುಗಮ ಸಂಗೀತ ಪರಿಷತ್ತಿಗೆ ಪ್ರಶಸ್ತಿ ಪಟಕ ಪ್ರಕಟ. ಸಿ ಎರಡ್ ಸಾವಿರ ಇಪ್ಪತ್ತ್ ಮೂರು ಇಪ್ಪತ್ತ್ ಮೂರು ಮತ್ತು ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ಏನಾಗಿದೆ ಅಂದ್ರೆ ಸುಗಮ ಸಂಗೀತ ಪರಿಷತ್ ಏನಿದೆಯಲ್ಲ ಆ ಪರಿಷತ್ ಏನ್ ಮಾಡ್ಕೊಂಡಿದ್ರೆ ಅವಾರ್ಡ್ ಅನ್ನ ಇದು ಮಾಡ್ಕೊಂಡಿದೆ. ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ಸಾಲಿನ ಕಾವ್ಯಶ್ರೀ ಪ್ರಶಸ್ತಿ, ಎರಡ್ ಸಾವಿರ ಕಾವ್ಯಶ್ರೀ ಕಾವ್ಯ ಶ್ರೀ ಪ್ರಶಸ್ತಿ ಕಾವ್ಯಶ್ರೀ ಪ್ರಶಸ್ತಿ ಮತ್ತು ಪ್ರಶಸ್ತಿಗೆ ಏನಾಗಿದೆ ಅಂದ್ರೆ ಬಿ ಆರ್ ಲಕ್ಷ್ಮಣ್ ರಾವ್, ಕಾವ್ಯಶ್ರೀ ಪ್ರಶಸ್ತಿ ಬಿ ಆರ್ ಲಕ್ಷ್ಮಣ್ ರಾವ್ ಅಂತ, ಲಕ್ಷ್ಮಣ್ ರಾವ್. ಜೊತೆಗೆ ಭಾವಶ್ರೀ ಪ್ರಶಸ್ತಿಗೆ ಭಾವಶ್ರೀ ಪ್ರಶಸ್ತಿಗೆ ಎರಡ್ ಸಾವಿರ ಇಪ್ಪತ್ಮೂರನ ಭಾವ ಭಾವಶ್ರೀ ಪ್ರಶಸ್ತಿಗೆ ನಮ್ದು ಗಾಯಕಿ ರತ್ನಮಾಲಾ ಪ್ರಕಾಶ್ ಅವರು, ರತ್ನ ರತ್ನಮಾಲಾ ರತ್ನಮಾಲಾ ಪ್ರಕಾಶ್ ಅವರು ಪ್ರಕಾಶ್ ಅವರು ಏನಾಗಿದೆ ಆಯ್ಕೆ ಆಗಿದ್ದಾರೆ. ಸಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕಾವ್ಯಶ್ರೀ ಪ್ರಶಸ್ತಿಗೆ ಬಿ ಆರ್ ಲಕ್ಷ್ಮಣರಾವ್ ಅವರು, ಭಾವಶ್ರೀ ಪ್ರಶಸ್ತಿಗೆ ರತ್ನಮಾಲಾ ಅವರು ಏನಾಗಿದೆ ಅಂದ್ರೆ ಆಯ್ಕೆಯಾಗಿದ್ದಾರೆ. ಅದೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒನ್ ಮಿನಿಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಾವ್ಯಶ್ರೀ ಪ್ರಶಸ್ತಿಗೆ ಕಾವ್ಯಶ್ರೀ ಪ್ರಶಸ್ತಿಗೆ ದಾಮೋದರ್ ಶೆಟ್ಟಿ ದಾಮೋ ದಾಮೋದರ್ ಶೆಟ್ಟಿ ಶೆಟ್ಟಿ ಮತ್ತು ಎರಡ್ ಸಾವಿರ ಭಾವಶ್ರೀ ಪ್ರಶಸ್ತಿಗೆ ಗಾಯಕಿ ಕೆ ಎಸ್ ಸುರೇಖಾ ಅವರು, ಕೆ ಎಸ್ ಭಾವಶ್ರೀ ಪ್ರಶಸ್ತಿಗೆ ಕೆ ಎಸ್ ಎಸ್ ಸುರೇಖಾ ಅವರು ಸುರೇಖಾ ಅವರು ಏನಾಗಿದ್ದಾರೆ ಅಂದ್ರೆ ಇದನ್ನ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಇಷ್ಟು ಇದನ್ನ ಸುಗಮ ಸಂಗೀತ ಏನು ಅಕಾಡೆಮಿ ಸುಗಮ ಸಂಗೀತ ಪರಿಷತ್ತು ಕೊಡ್ತದೆ. ಈ ಎರಡು ಯಾರು ಇಷ್ಟು ತಿಳ್ಕೊಂಡ್ರೆ there is A basic ಇಷ್ಟು ಕೇಳ್ಬೋದು ನಿಮಗೆ, ಅದಕ್ಕಿಂತ ಜಾಸ್ತಿ ಏನ್ ಕೊಡಕ್ಕಾಗಲ್ಲ. ಇದನ್ನ ಎಷ್ಟು ಈ ಪ್ರಶಸ್ತಿ ಏನಾಗುತ್ತೆ ಅಂದ್ರೆ ಹತ್ತು ಲಕ್ಷ ಹತ್ತು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಏನಿರ್ತದೆ, ಟೆನ್ ಕೆ ಏನಾಗುತ್ತೆ ಟೆನ್ ಕೆ ರುಪೀಸ್ ಇರ್ತದೆ. ಜಸ್ಟ್ ಈ ಸುಗಮ ಸಂಗೀತ ಪರಿಷತ್ತು ನಮ್ಮ ಸರ್ಕಾರದ ಆಗಿರೋದ್ರಿಂದ ಸರ್ಕಾರದ ಪ್ರಶಸ್ತಿ ಆಗಿರೋದ್ರ ಕೇಳುವ ಸಾಧ್ಯತೆ ಇರ್ತದೆ. ಒಂದ್ ನೀವು ಟ್ರ್ಯಾಕ್ ಮಾಡಿ ಅಂತ ಉದ್ದೇಶದಿಂದ ನಾನು ಅದನ್ನ ಹಾಕೊಳ್ಳುವ ಪ್ರಯತ್ನವನ್ನ ಮಾಡ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ನೋಡಿ, ಕೃಷ್ಣ ನ್ಯಾಯದ ನ್ಯಾಯ ಮಂಡಳಿ ವಿಸ್ತ ಅವಧಿ ವಿಸ್ತರಣೆ ಬ್ರಿಜೇಶ್ ಕುಮಾರ್ ಆಯೋಗ. ಸಿ ನಮಗೆಲ್ಲ ಗೊತ್ತಿದೆ, ನಾವು ಬ್ರಿಜೇಶ್ ಕುಮಾರ್ ಕೃಷ್ಣ ನೀರಿನ ಹಂಚಿಕೆಯನ್ನ ನಾವೇನ್ ಮಾಡ್ಕೊಂಡಿದ್ವಿ, ಎ ಪಿ ಕರ್ನಾಟಕ ಅಂಡ್ ಮಹಾರಾಷ್ಟ್ರದ ನಡುವೆ ನಾವೇನ್ ಮಾಡ್ಕೊಂಡಿವಿ, ಎರಡ್ ಸಾವಿರ ನಾಲ್ಕರಲ್ಲಿ ನಾವು ಬ್ರಿಜೇಶ್ ಕುಮಾರ್ ಆಯೋಗವನ್ನ ಬ್ರಿಜೇಶ್ ಕುಮಾರ್ ಕಮಿಷನ್ ಅಪಾಯಿಂಟ್ ಮಾಡ್ಕೊಂಡಿದ್ವಿ. ಇದನ್ನ ಅವಧಿ ನೆಕ್ಸ್ಟ್ ಟ್ವೆಂಟಿ ಟ್ವೆಂಟಿಗೆ ಟ್ವೆಂಟಿ ಟ್ವೆಂಟಿ ಸಿಕ್ಸ್ಗೆ ಏನಾಗಿದೆ ಅಂದ್ರೆ ಇದನ್ನು ವಿಸ್ತರಣೆ ಮಾಡ್ಕೊಂಡಿದೆ. ಇದರಿಂದ ಕನ್ಯಾ ಕನ್ನಡಕ್ಕೆ ಕರ್ನಾಟಕ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ. ಹೇಗೆ ಅನ್ಯಾಯ ಆಗ್ತಿದೆ ಅಂತಂದ್ರೆ, ನಮ್ ನೀರು ನಾವು two hundred T M C ನಾವು ನೀರು ಬಳಸ್ಕೋಬೇಕಾಗಿದೆ, ಹೌದಾ? ಇನ್ನು ಇದರಿಂದ ನಮ್ಮ ಟೂ ಹಂಡ್ರೆಡ್ ಅದು ಗೆಜೆಟ್ notification ಆದ್ರೆ, ಗೆಜೆಟ್ notification ಅದೇ ಟಿ ಎಂ ಸಿ ನೀರನ್ನ two two hundred T M C ಅನ್ನ ನಾವು ನೀರು ಬಳಸ್ಕೋಬಹುದು. ಇದನ್ನ ಮತ್ತೆ ಮತ್ತೆ ವಿಸ್ತರಣೆ ಮಾಡ್ತಾ ಹೋದಾಗ ನಮಗದು ನೀರನ್ನ ಪಡೆದುಕೊಳ್ಳಲು ಕಷ್ಟ ಆಗ್ತಾ ಇದೆ. ಸೊ ಅದಕ್ಕಾಗಿ ಏನಾಗಿದೆ, ಇದನ್ನ ರಾಜ್ಯ ವಿರೋಧ ಮಾಡ್ತಾ ಇದೆ. ಸಿ ಈ ಬ್ರಿಜೇಶ್ ಕುಮಾರ್ ಕಮಿಷನ್ ಎದಕ್ಕಿದೆ ಅಂದ್ರೆ ಕೃಷ್ಣ ನ್ಯಾಯ ಮಂಡಳಿ ಕರಣಕ್ಕಿದೆ. ಇದು ತನ್ನ ಎರಡ್ ಸಾವಿರದ ನಾಲ್ಕರಲ್ಲಿ ಏನಾಗುತ್ತೆ ರಚನೆ ಆಗುತ್ತೆ, ಎರಡ್ ಸಾವಿರ ಹತ್ತರಲ್ಲಿ ತನ್ನ ಮಧ್ಯಂತರ ವರದಿ ಅಂತ ಮಧ್ಯಂತರ ವರದಿಯನ್ನು ಕೊಡುತ್ತೆ. ಇದರ ಬಗ್ಗೆ ನೀವೇನ್ ಮಾಡಿ ನಿಮಗೆಲ್ಲ ಗೊತ್ತಿದೆ ಅಂತ ನಾನು ಭಾವಿಸ್ಕೊಳ್ತೀನಿ. ಸಿ ಇನ್ನೊಂದು ನೋಡಿ, ಈಗ ನಾವು ಕೃಷ್ಣಾ ನದಿ ಬಗ್ಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಅಧ್ಯಯನ ಮಾಡಿ, ಕೃಷ್ಣಾ ನದಿ ಬಗ್ಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಅಧ್ಯಯನ ಮಾಡಿ, ಕೃಷ್ಣಾ ನದಿ ವಿವಾದದ ಬಗ್ಗೆ ತ್ರೀ ಸಿಕ್ಸ್ಟಿ ಅಧ್ಯಯನ ಮಾಡಿ, ಈ ಬ್ರಿಜೇಶ್ ಕುಮಾರ್ ಕಮಿಷನ್ ಏನೇನು ರಿಕಮೆಂಡೇಶನ್ಸ್ ಮಾಡಿದೆ, ಅದಕ್ಕೆ ನಾವು ರಾಜ್ಯದ ಪ್ರತಿಕ್ರಿಯೆ ಏನು, ಆಸ್ ಎ ಆಫೀಸರ್ ಆಗಿ ಈಗ ನಾಳೆ ನಿಮಗೆ ಈಗ ನೀವು ನಾಳೆ ಇಂಟರ್ವ್ಯೂ ಹೋದಾಗ ಏನಾಗುತ್ತೆ ಅಂದ್ರೆ, ಈ ನಿಮ್ ಕೃಷ್ಣಾ ನದಿ ವಿವಾದದ ಬಗ್ಗೆ ನೀವು ಬೆಳಕು ಚೆಲ್ಲಿ ಅಂದಾಗ ನಿಮ್ಗೆ ಗೊತ್ತಿರ್ಬೇಕು ಕ್ಲಾರಿಟಿ ಎಲ್ಲಿ ಕೃಷ್ಣಾ ನದಿ ಏನ್ ಬೇಸಿಕ್ಸ್ ಏನು, ಯಾಕೆ ನಾವು ಬ್ರಿಜೇಶ್ ಕುಮಾರ್ ಕಮಿಷನ್ ಆಯೋಗ ರಚನೆ ಮಾಡ್ಕೊಂಡಿವಿ, ಕೇಂದ್ರ ಸರ್ಕಾರದ ಏನು ಕೇಂದ್ರ ಸರ್ಕಾರ ಒಪಿನಿಯನ್ ಇದೆ, ಬೇರೆ ಬೇರೆ ರಾಜ್ಯಗಳದ್ದು ಮಹಾರಾಷ್ಟ್ರ ಸರ್ಕಾರದ ಏನು ಒಪಿನಿಯನ್ ಇದೆ, ಕರ್ನಾಟಕ ಸರ್ಕಾರದ ಒಪಿನಿಯನ್ ಇದೆ, ಅದಕ್ಕೆ ಆಂಧ್ರ ಸರ್ಕಾರದ ಏನು ಒಪಿನಿಯನ್ ಇದೆ, ನಮಗೇನು ಮಾರ್ಗ ಇದೆ, ಹೌದಪ್ಪ ನೀವು ಆಫೀಸರ್ ಆಗಿ ನೀವೇನು ಅದಕ್ಕೆ ಸೊಲ್ಯೂಷನ್ ಕೊಡ್ತೀರಾ, ಈ ರೀತಿ ನಿಮಗೆ ಕ್ವಶನ್ಸ್ ಕೇಳುವ ಸಾಧ್ಯತೆ ಇರ್ತದೆ. ಸೊ ಲೆಸ್ಟ್ ಕ್ಲಾರಿಟಿ ಅನ್ ಏನ್ ಗೊತ್ತಾ, ಈ ವಿವಾದ ಕೃಷ್ಣಾ ರಿವರ್ ಕೃಷ್ಣಾ ರಿವರ್ ಮತ್ತು ಈ ವಿವಾದ ಇಶ್ಯೂ ಬಗ್ಗೆ ನೀವು ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಕ್ರಿಸ್ಟಲ್ ಕ್ಲಾರಿಟಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ. ಓಕೆ, ನೆಕ್ಸ್ಟ್ ನೋಡಿ, ಕ್ವಾಂಟಮ್ ಮಾರ್ಗಸೂಚಿ ಕಾರ್ಯಪಡೆ ರಚನೆ. ಸಿ ಟ್ವೆಂಟಿ ಥರ್ಟಿಗೆ ನಾವು ಕ್ವಾಂಟಮ್ ಹಬ್ ಆಗ್ಬೇಕಂತ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ <clears throat> ನಾವು ಪ್ರಯತ್ನ ಮಾಡ್ತಾ ಇದೀವಿ. ಅದಕ್ಕೆ ಒಂದು ಮಾರ್ಗಸೂಚಿಯನ್ನ ಪ್ರಕಟ ಮಾಡಕ್ಕೆ ನಾವು ಕ್ವಾಂಟಮ್ ಸಮಾವೇಶವನ್ನು ಮೊಟ್ಟ ಮೊದಲ ಬಾರಿಗೆ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬೆಂಗಳೂರಲ್ಲಿ ಮಾಡ್ತಾ ಇದೀವಿ. ಅದು ಮತ್ತೆ ನ್ಯೂಸ್ ಅಲ್ಲಿ ಬರ್ತದೆ. ನಾ ಏನ್ ಮಾಡ್ತೀನಿ ಅಂತಂದ್ರೆ ನಿಮ್ಗೆ ಅದು ಮತ್ತೆ ಡಿಸ್ಕಸ್ ಮಾಡ್ತೀನಿ ನೆಕ್ಸ್ಟ್ ಕ್ಲಾಸ್ ಅಲ್ಲಿ. ನೆಕ್ಸ್ಟ್ ಆಧುನಿಕ ರಕ್ಷಣಾ ಮತ್ತು ವೈಮಾನಿಕ ಅಂತರಿಕ್ಷ ಪಾರ್ಕ್ ಸ್ಥಾಪನೆ. ಸಿ ಏನಾಗಿದೆ <clears throat> ನಮಗೆಲ್ಲ ಗೊತ್ತಿದೆ. ಮೊನ್ನೆ ಏನಾಗಿದೆ ಅಂದ್ರೆ ನಮ್ದು ಬೆಂಗಳೂರಲ್ಲಿ ದೇವನಹಳ್ಳಿ ಹತ್ರ ನಾವು ಏನ್ ಗೊತ್ತಾ ಆಂತರಿಕ ಅಂತ ಅತ್ಯಾಧುನಿಕ ರಕ್ಷಣಾ ಪಾರ್ಕ್ ಮತ್ತು ವೈಮಾನಿಕ ಆಂತರಿಕ ಪಾರ್ಕ್ ಏನ್ ಮಾಡ್ತಾ ಇದೀವಿ, ನಾವು ರಚನೆ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದೀವಿ. ಅದಕ್ಕೆ ರೈತರು ವಿರೋಧ ಮಾಡ್ತಾ ಇದ್ದಾರೆ. ಅದಕ್ಕೆ ಸರ್ಕಾರ ಏನ್ ಮಾಡಿದೆ ಅಂತಂದ್ರೆ ಅದನ್ನ ಕೈ ಬಿಡುವ ಪ್ರಯತ್ನವನ್ನ ಮಾಡಿದೆ. ತಮಗೆಲ್ಲ ಗೊತ್ತಿದೆ, one one triple seven one triple seven ಎಕರೆ ಜಾಗವನ್ನ ಸ್ವಾಧೀನಪಡಿಸಬೇಕಾಗಿತ್ತು. ಆದ್ರೆ ಅದನ್ನ ಸ್ವಾಧೀನಪಡಿಸಲು ರಕ್ಷ ದೇಶ ಏನಾಗಿದೆ ಅಂತಂದ್ರೆ ಆಗಿಲ್ಲ. ಇದು ನಿಮ್ಗೆ ಗೊತ್ತಿರಲಿ. ಜೊತೆಗೆ ಇನ್ನೊಂದು ಬೇಸಿಕ್ ಫ್ಯಾಕ್ಷನ್ ಅಂತದೆ, ವೈಮಾನಿಕ ವೈಮಾಂತರಿಕ್ಷ ಅಂತರಿಕ್ಷ ವೈಮಾನಿಕ ಮತ್ತು ಅಂತರಿಕ್ಷ ವಲಯದಲ್ಲಿ ದೇಶದ ದೇಶದ sixty percent sixty five percent ಕರ್ನಾಟಕದ ಪಾಲಿದೆ. ಆಂತರಿಕ ಮತ್ತು ವೈಮಾ ಆಂತರಿಕ ಮತ್ತು ವೈ ವೈಮಾನಿಕ ಕ್ಷೇತ್ರದಲ್ಲಿ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ನಮ್ದೇ ಇದೆ. ಇದು ನೋಡಿ ಎಷ್ಟು ಇಂಪಾರ್ಟೆಂಟ್ ಇದೆ ಕರ್ನಾಟಕ. ಜೊತೆಗೆ ಇದರ ಜೊತೆಗೆ ನಮ್ಮದು ಜಾಗತಿಕವಾಗಿ ಅತ್ಯುತ್ತಮ ಕಾರ್ಯ ಕಾರ್ಯ ಪರಿಸರ, ಜಾಗತಿಕವಾಗಿ ಅತ್ಯಂತ ಉತ್ತಮ ಕಾರ್ಯ ಪರಿಸರ ಹೊಂದಿರುವ ರಾಜ್ಯದ ಸ್ಥಾನದಲ್ಲಿ ನಾವು ಮೂರನೇ ಸ್ಥಾನದಲ್ಲಿ ಇದೀವಿ. ಅಂದ್ರೆ ಇಡೀ ಜಗತ್ತಿನಲ್ಲಿ ಎಲ್ಲಿ ಅತ್ಯುತ್ತಮವಾಗಿ ಬಿಸ್ನೆಸ್ ಮಾಡ್ಬೇಕಂದ್ರೆ ಆ ರ್ಯಾಂಕಿಂಗ್ ಅಲ್ಲಿ ಕರ್ನಾಟಕ ಮೂರನೇ ಸ್ಥಾನದಲ್ಲಿದೆ. ವೆರಿ ಇಂಪಾರ್ಟೆಂಟ್. ಸಿ ಎಷ್ಟು ನಾವು ಏನ್ ಗೊತ್ತಾ ಬಿಸ್ನೆಸ್ ಫ್ರೆಂಡ್ಲಿ ಇದೀವಿ, ಎಷ್ಟು ನಾವೇನ್ ಗೊತ್ತಾ ನಮ್ಮ ಕನ್ನಡಿಗರು ಎಷ್ಟು ಜನರನ್ನ ಒಬ್ಬರ ಇತರ ದೇಶದವ್ರನ್ನ ಇತರ ರಾಜ್ಯದವ್ರನ್ನ ಇತರನ್ನ ಎಲ್ಲ ಗೌರವಿಸಿ ಅವರೇ ಆದ ಅವ್ರ ಬೆಳವಣಿಗೆ ನಾವು ಕಾರಣೀಕರ್ತರಾಗ್ತಾ ಇದೀವಿ. ಇದೇ ನಮ್ಮ ಕನ್ನಡಿಗರ ಅತ್ಯುತ್ತಮ ಗುಣ ಅಂತ ನಾವು ಭಾವಿಸ್ಕೊಳ್ಬಹುದಾಗಿದೆ. ಸೊ ಇಂದಿನ ತರಗತಿಯಲ್ಲಿ ನಾನು ಮುಖ್ಯವಾಗಿ ಏನ್ ಮಾತಾ ಮಹಾತ್ಮ ಗಾಂಧಿ ಅವ್ರ ಬಗ್ಗೆ ಡೀಟೇಲ್ ಆಗಿ ನೀವು ಅಧ್ಯಯನ ಮಾಡ್ಬೇಕಾಗತ್ತೆ. ಜೊತೆಗೆ ಅಕ್ಬರ್ ಬಗ್ಗೆ <clears throat> ಏನು ಬಗ್ಗೆ ನೀವು ಅಧ್ಯಯನ ಮಾಡಿ, ಯಾಕಂದ್ರೆ ಹಿಸ್ಟ್ರಿ ಟಾಪಿಕ್ ಬಂದಿದೆ. ನೆಕ್ಸ್ಟ್ ನಮ್ದು <clears throat> ನಮ್ದು ಆಹಾರ ಧಾನ್ಯಗಳಿಗೆ ನಾವು twenty seven twenty four thousand crore ನಾವು ಯೋಜನೆ ಜಾರಿಗೆ ತಂದೇವಿ, ಅದ್ರ ಬಗ್ಗೆ ಅಧ್ಯಯನ ಮಾಡಿ. ಜೊತೆಗೆ ಈ ಪಾರ್ಕ್ಸ್ ನೋಡಿ, ನಮ್ದು ಯಾವ್ದು ವೈಮಾಂತರಿಕ ಮತ್ತು ಅಂತರಿಕ್ಷ ಪಾರ್ಕ್ಸ್ ಬಗ್ಗೆ ನೀವು ಕ್ವಶನ್ಸ್ ಕೇಳ್ಬೋದು. ಜೊತೆಗೆ ಸುಗಮ ಸಂಗೀತ ಪರಿಷತ್ ಪ್ರಶಸ್ತಿಗಳ ಬಗ್ಗೆ ಕ್ವಶನ್ಸ್ ಕೇಳ್ಬೋದು. ಇವೆಲ್ಲವನ್ನು ಕುರಿತು ನೀವು ಸಂಕ್ಷಿಪ್ತವಾಗಿ ನಮ್ಮ ಡಿಟೇಲ್ ಡಾಕ್ಯುಮೆಂಟ್ ಅನ್ನು ಓದ್ಕೊಂಡು ನೀವು ನೋಟ್ಸ್ ಮಾಡ್ಕೊಂಡು ರಿವಿಷನ್ ಮಾಡಿ ಪಿ ವೈ ಕ್ಯೂಗಳನ್ನ ಅಧ್ಯಯನ ಮಾಡ್ತೀರ ಅಂತ ಹೇಳ್ತಾ ನಮ್ಮ ಕ್ಲಾಸ್ ಅನ್ನ ಇಲ್ಲಿಗೆ ವೈಂಡ್ ಅಪ್ ಮಾಡ್ತೇನೆ. Thank you, thank you very much.